ಸ್ನೇಹಿತರೆ ನಮಸ್ಕಾರ.
ಅಲ್ಲೊಂದು.
ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಅದು ಲತಾ ಮಂಗೇಶ್ಕರ್ ಅವರು ಒಂದು ಹಾಡು ಕನ್ನಡದಲ್ಲಿ ಹಾಡ್ಯಾರ. ಆ ಹಾಡನ್ನು ಬರೆದಿದ್ದು ಸಂಗೊಳ್ಳಿ ರಾಯಣ್ಣಕ್ಕೆ ನಮ್ಮಪ್ಪ.
ಹೌದು ರೀ,
ಹೌದಾ?
ಹೌದು.
ಹೌದು ಹೌದು.
ಹಾಂ.
ಅದು ಯಾವ ಹಾಡಪ್ಪ ಅದು?
ಬೆಳ್ಳನೆ ಬೆಳಗಾಯಿ.
ಬೆಳ್ಳನೆ ಬೆಳಗಾಯಿತು.
ಬೆಳ್ಳನೆ ಬೆಳಗಾಯಿತು, ಅದನ್ನು ಬರೆದಿದ್ದ ಅಪ್ಪ.
ಹೌದು, ಮೂಲ ಕವಿ ಅದೇ.
ಹಾಂ.
ಅಪ್ಪ ಅವ್ರನ್ನ ಭೇಟಿಯಾಗಿದ್ರಂತ ಲತಾ ಮಂಗೇಶ್ಕರ್. ಆದ್ರೆ ಅವ್ರಿಗೆ ಇವರಿಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಬರೋದಿಲ್ಲ.
ಹೌದು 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 ಹೌದು.
ನಮಸ್ಕಾರ ನಮಸ್ಕಾರ ಹೇಳ್ಕೊಂಡು ಬಂದವ ಅಂತಂದು ಹೇಳಿದರು.
ಅಷ್ಟೇ ಕರೆಕ್ಟ್. ಆಮೇಲೆ ನಿಮ್ದು ಜೈತ್ರ ಯಾತ್ರೆ ಎಲ್ಲಿಗೆ ಹೊರಟಿತ್ರಿ? ಧುತ್ತರಗಿ ಸರ್ದ ಸಂಪತ್ತಿ ಸವಾಲಾತ್, ಆಮೇಲೆ ಸೊಸೆಸಂದ ಸೌಭಾಗ್ಯ ಆತ.
ನಾವು ಸುಮಾರು ನಾಟಕಗಳಾದವಲ್ಲ ಸರ್.
ಹಾಂ
ಮುಂದೆಲ್ಲ ದೊಡ್ಡ ದೊಡ್ಡ ನಾಟಕಗಳು ಬರೆದ್ರು. ಚೆನ್ನಮ್ಮ ಬರೆದ್ರು, ಸಿಂಧೂರ್ ಲಕ್ಷ್ಮಣ, ಸಿಂಧೂರ್ ಲಕ್ಷ್ಮಣ
ಹ್ಞೂ,
ಹಾಂ. ಆಮೇಲೆ
ಸುಧೀರ್ ಅವ್ರಿಗೆ ಕಾರ್ಯ ಕೂಡಿಸಿದ್ದದು
ಹೌದು
ಹೌದನ್ರಿ ಸುಧೀರ್ ಅವ್ರು?
ಅವ್ರಿಗೆ.
ಹೌದು ರೀ, ಹೌದು ಹೌದು ರೀ,
ಹೌದು, ಸುಧೀರ್ ಅವ್ರಿಗೆ.
ಹೌದು, ಸುಧೀರ್ ಅವ್ರು ಮಾಡ್ತಿದ್ರಲ್ಲ ಸಿಂಧೂರ್
ಹೌದು
ಹ್ಞೂ
ಲಕ್ಷ್ಮಣ.
ಹೌದು ಹೌದು ರೀ.
ಹೌದು, ಸುಧೀರ್ ಅವ್ರಿಗೆ ದೊಡ್ಡ ಹೆಸರು ತಂದು ಕೊಟ್ಟಂಥ ನಾಟಕ ಅದು.
ಹಾಂ ಹಾಂ.
ನಾಟಕ ರೀ ಅದು.
ಸುಧೀರ್ ಅವ್ರಿಗೆ ಸಿಂಧೂರ್
ಹೌದು.
ಹೌದು ಹೌದು ರೀ, ಹೌದು
ಲಕ್ಷ್ಮಣ.
ಹಾಂ, ಸುಳ್ಳು ದೇಸಾಯರ್ ಕಂಪ್ನ್ಯಾಗ ಶುರುವಾಗಿದ್ದಲ್ಲ ಅನ್ನೋದು.
ಹಾಂ.
ಹೌದು, ಅಲ್ಲೇ.
ಹಾಂ, ಅಲ್ಲಿ ಆಮೇಲೆ ಸುಳ್ಳು ದೇಸಾಯರ್ ಕಂಪ್ನಿ ಆಗಿನ ಕಾಲಕ್ಕೆ ಸುಸಜ್ಜಿತವಾದ ರಂಗ ಸಜ್ಜಿಕೆ.
ಅವತ್ತಿನ ಕಾಲದಾಗ
ಆವತ್ತಿನ ಕಾಲಕ್ಕೆ ಸ್ಟೇಜ್ ಮೇಲೆ ಕುದುರೆ ಬಂದು ಚೆನ್ನಮ್ಮ ನಾಟಕ ಕುದುರೆ, ಲೈವ್ ಕುದುರೆ ಬರೋದು, ಆನೆ
ಹೌದು ರೀ. ಕುದುರೆ, ಕುದುರೆ ಆನೆ, ಆನೆ ಕುದುರೆ.
ಇದನ್ನ ನಾವ್ಯಾಕೆ ಕೇಳಿದ್ರೆ ಗುಬ್ಬಿ ಕಂಪ್ನಿಯವ್ರು ಮಾಡ್ತಿದ್ರು ಅಂತ ಕೇಳ್ಪಟ್ಟಿದ್ದೇವೆ
ಕುದುರೆ ಬರೋದು.
ಇಲ್ಲ, ಅದು ಬಿಟ್ಟ
ನಾವು.
ಹಾಂ, ಸುಳ್ಳು ದೇಸಾಯರ್ ಕಂಪ್ನಿನೇ ಅದು.
ಮೇಲೆ ಉತ್ತರ ಕರ್ನಾಟಕದ ದೇಸಾಯರ.
ಸುಳ್ಳು ದೇಸಾರ್ ಕಂಪನಿ ಅದು.
ಹೌದು.
ಅವ್ರಿಗೆ ಅಪ್ಪಾಜಿ ಅಂತ ಕರಿತಿದ್ರು.
ಹಾಂ ಹಾಂ.
ನಾವೆಲ್ಲ ಸಣ್ಣ ಸಣ್ಣವ್ರ ಮಕ್ಕಳು.
ವೃತ್ತಿ ರಂಗಭೂಮಿಗೆ ದೊಡ್ಡ ಹೆಸರು ನಂಗೆ ಆತ್ರ ಅದು.
ಹ್ಞೂ, ಈ ಭಾಗಕ್ಕೆ ಗುಬ್ಬಿ ಕಂಪ್ನಿ,
ಹಾಂ, ದೊಡ್ಡ ಹೆಸ್ರು ರೀ
ಹಾಂ.
ನಮ್ಮ ಉತ್ತರ ಕನ್ನಡ ಭಾಗಕ್ಕೆ ಸುಳ್ಳು ದೇಸಾಯರ ಕಂಪ್ನಿ ಅಂತಂದ್ರೆ ಅಷ್ಟೆ.
ಸುಳ್ಳು ದೇಸಾಯರ್ ಕಂಪ್ನಿ. ಟ್ರ್ಯಾಲಿ ಮುಂದೆ ಬರೋದು ಹಿಂದೆ ಹೋಗೋದು, ಇದು ವೇದಿಕೆ ಬರ್ತೈತಲ್ಲ ರಾಜ್ಯಸಭೆ ನಡೆದಾಗ ಟ್ರ್ಯಾಲಿ ಮುಂದೆ ಬರೋದು ಹಿಂದೆ ಹೋಗೋದು ಅದೆಲ್ಲ
ಹೌದಲ್ರಿ? ಹಾಂ ಹಾಂ ಹಾಂ. ಅವ್ರು ಯಾವ್ರವ್ರಿ?
ಹಾಂ ರೀ, ಸುಳ್ಳ ರೀ, ಬಾದಾಮಿ ತಾಲೂಕು,
ಸುಳ್ಳ ಸುಳ್ಳನೇ ಸುಳ್ಳ.
ಸುಳ್ಳ ಸುಳ್ಳ. ಹಾಂ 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 ಹಾಂ
ಬಾದಾಮಿ ತಾಲೂಕು, ಬಿಜಾಪುರ ಜಿಲ್ಲೆ.
ಹೌದು.
ಆವಾಗನೇ ಸುಳ್ಳು ದೇಸಾಯರ ಕಂಪ್ನಿಗೆ ಚಲಿಸುವ ರಂಗಮಂದಿರದಲ್ಲಿ ಅಂತ ಟೈಟಲ್ ಕೊಡ್ತಿದ್ರು.
ಹ್ಞೂ,
ಹಾಂ
ರಂಗಭೂಮಿನೇ ಅಂದ್ರೆ ಕಟವಟೆ ಮೇಲೇ ಅವು ಸೀನ್ಸ್ ಮಾಡಿದ್ರೆ ಆ ಟ್ರಾಲಿ ದಬ್ಬಿಡೋದು, ಆ ಮನೆ ಸೀನ್ ಹಿಂದಿದ್ದಿದ್ದು ಮುಂದೆ ಬರೋದು.
ಹಾಂ ಹಾಂ.
ಮುಂದೆ ಬರೋದು ಹಂಗೆ.
ಓಹೋ ಹೋ.
ಚಲಿಸುವ
ಒಂಥರ 3D effect
S.
ಹಂಗೆ ರೀ, ಹಂಗೆ ಆವಾಗಿನ ಕಾಲಕ್ಕೆ ಮಾಡಿದ್ದಾರೆ ರೀ,
ಆಗಿಬಿಡ್ತದ. ಅವತ್ತಿನ ಕಾಲಕ್ಕೆ 3D effect ಮಾಡ್ತಿದ್ರು ಅವ್ರು. ಹಾಂ ಹಾಂ.
ಹ್ಞೂ,
ಆವಾಗಿನ ಕಾಲಕ್ಕೆ ಮಾಡಿದ್ದಾರೆ, ಆವಾಗ ಮಾಡಿದ್ದಾರೆ.
ಸಿನಿಮಾದಾಗ ಆಗುವಂಥದ್ದು ಅವತ್ತಿನ ರಂಗಭೂಮಿಯಾಗ ಮಾಡ್ತಿದ್ರು ಅವ್ರು.
ಕುದುರೆನ ಸ್ಟೇಜ್ ಮೇಲೆ, ಆನೆ ಸ್ಟೇಜ್ ಮೇಲೆ ಬಂದಿದ್ದು ಅಲ್ಲೇ.
ಆಳೆ ಸ್ಟೇಜ್ ಮೇಲೆ
ಹಾಂ, ಕಡ್ಡಿ.
ಚೆನ್ನಮ್ಮ ನಾಟಕಕ್ಕೆ ಅವು ಕುದುರೆ ಹತ್ತಿ ಪಾತ್ರ ಮಾಡ್ತಿದ್ರು.
ಕುದುರೆ ಹತ್ತೇ ಬರ್ತಿದ್ರು ಅವರು ಅಮ್ಮಾರು.
ಮತ್ತು ಸರ್, ಸಿಂಧೂರ್ ಲಕ್ಷ್ಮಣ್ ನಾಟಕ ಮಾಡಿದ್ರು ನಿಮ್ಮ
ಹ್ಞೂ,
ಹಾಂ
ತಂದೆಯವರು.
ಹೌದು.
ಹೌದು.
ಆ ಸಿಂಧೂರ್ ಲಕ್ಷ್ಮಣ್ ಅವ್ರಿಗೆ ಸಾಹಿತ್ಯ ಎಲ್ಲಿ ಸಿಕ್ತು ನಿಮಗ್ರಿ?
ಅದು ಒಂದು ಅವ್ರ ಜೀವನದಲ್ಲಿ ಆಗಿದ್ದ ಪವಾಡನ ರೀ.
ಅಲ್ಲೆಲ್ಲ.
ಹೌದಲ್ರಿ?
ನಮ್ಮ ಕಂಪ್ನಿ ಇತ್ತು ಅವಾಗ.
ಹಾಂ ಹಾಂ
ನಾವು ಜಾತ್ರೆಗಳಿಗೆ ಕ್ಯಾಂಪೆಲ್ಲ ಮಾಡ್ತಿದ್ವಿ. ಬನಶಂಕರಿ, ಅಂಬಾನ ಮಠ, ಇವೆಲ್ಲ ಜಾತ್ರೆಗಳು ಎಲ್ಲಿತ್ತು ಅವೆಲ್ಲ ಈ ಸೀಸನ್ನಾಗ ಅಷ್ಟೇ ಹೋಗ್ತಿದ್ವಿ.
ಹಾಂ.
ಮಳೆಗಾಲಕ್ಕೆ ಯಾವುದೋ ಒಂದು ಥಿಯೇಟ್ರ್ ದೂರ ಹೋಗ್ತಿದ್ವಿ.
ಓಕೆ ಓಕೆ.
ಒಮ್ಮೆ ಜಾತ್ರೆ ಅದು ಚಳಿಗಾಲದಾಗ ಬರ್ತಿರೋದು, ಜನವರಿ ಡಿಸೆಂಬರ್ ಎಂಡಿಗೆ ಬರ್ತಿರು ಬಬ್ಲ ಜಾತ್ರೆ ಅಂತಂದು.
ಹ್ಞೂ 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 ಹ್ಞೂ.
ಅವಾಗ ಅದು ಇಷ್ಟೆಲ್ಲ ಸಾರಿಗೆ ಅವೆಲ್ಲ ಅನುಕೂಲ ಇದ್ದಿದ್ದಿಲ್ಲ ಅವಾಗ.
ಹಾಂ, ಇರಲಿಲ್ಲ.
ಅವಾಗೆಲ್ಲ ಭಾಳ ಕಗ್ಗ. ಆಮೇಲೆ ಅಲ್ಲಿಗೆ ಥಿಯೇಟ್ರ್ ಹಾಕಿ ಕ್ಯಾಂಪ್ ಮಾಡಿ ನಾಟಕ ಚಾಲೂ ಆಯಿತು. ಒಂದು ದಿವ್ಸಕ್ಕೆ 3 ನಾಟಕ, 3 ನಾಟಕ ಒಂದು ದಿವ್ಸಕ್ಕೆ.
ಮೂರು ನಾಟಕ. ಹಾಂ ಹಾಂ
ಸಾಯಂಕಾಲ 6 ಗಂಟೆಗೆ ಚಾಲೂ ಆಯಿತು ಅಂತಂದ್ರೆ 9:30 10 ಗಂಟೆಗೆ ಒಂದು ಬಿಡೋದು.
ಹ್ಞೂ ಹ್ಞೂ
10 ಗಂಟೆ ಬಿಟ್ಟು ಒಂದು ಅರ್ಧ ಗಂಟೆ ಗ್ಯಾಪು, ಮತ್ತು 10:30 ಚಾಲುವಾಗಿ 1:30 2ಕ್ಕೆ ಬಿಡೋದು. 2ಗೆ 2:30 ಚಾಲುವಾಗಿದ್ದು 5:30ಗೆ ಬಿಡೋದು ನಾಟಕ.
ಕರೆಕ್ಟ್ ಕರೆಕ್ಟ್.
ಅದು 3 ಅಂಥ ನಾಟಕ ಆಡ್ತಿರ್ಬೇಕಾದ್ರೆ ಮೂರನೇ ನಾಟಕ ಮುಗಿತಿತ್ತು ಇನ್ನೇನು ಒಂದು ಅರ್ಧ ಗಂಟೆಗೆ ಮೂರನೇ ನಾಟಕ ಮುಗೀತಿತ್ತು.
ಸುನಿಲ್. ಹ್ಞೂ ಹ್ಞೂ ಹೌದು.
ಚಳಿಗಾಲ, ಅವಾಗೆಲ್ಲ ಚಳಿ ಕಾಸ್ಕೊಳ್ಳೋಕೆ ಬೆಂಕಿನೋ ಪಂಕಿನೋ ಈ ಥಿಯೇಟ್ರಿಂದ ಹಾಕ್ಕೊಂಡು ಕುಂದಿರ್ತಿದ್ವು.
ಓಕೆ.
ಆವಾಗ ನಮ್ಮಪ್ಪ ಅಷ್ಟೊತ್ತಿಗೆ ನಾನು ಪೆಟ್ಟಿಗೆ ಮಾಸ್ಟರ್ ಆಗಿದ್ದೆ.
ಹ್ಞೂ ಹ್ಞೂ ಹ್ಞೂ.
ನಾನು ರಂಗಭೂಮಿ ಕುಂತು, ಯಾಕಂದ್ರೆ ನಮ್ಮ ಕಂಪ್ನಿ ನಾನು ಪೆಟ್ಟಿಗೆ ಮಾಸ್ತರ.
ಹೌದು ಹೌದು.
ಆವಾಗ ನಾನು ಇದ್ದು ಅಮ್ಮ ಪಾತ್ರ ಮಾಡ್ತಿದ್ರು, ಇವ್ರು ತಮ್ಮ ಸೀನ್ ಮುಗಿಸ್ಕೊಂಡು ಚಳಿ ಐತೆ ಅಂತ ಬೆಂಕಿ ಕಾಸ್ಕೊಂತ ಒಂದು ಥಿಯೇಟ್ರ್ ಹಿಂದೆ.
ಹ್ಞೂ
ಆಮೇಲೆ ಎಲ್ಲೋ ದೂರದಾಗ, ಇದು ಬೆಳಗ್ಗೆ ಎಷ್ಟೊತ್ತಿಗೆ, ಬೆಳಗ್ಗೆ ಮುಂಜಾನೆ 4 ಗಂಟೆ ಸುಮಾರು ಇದು.
ಹ್ಞೂ
ಆಮೇಲೆ ಒಬ್ಬ 80 ವರ್ಷದ ಮುದುಕ ಒಂದು ಡಪ್ಪು ತೊಗೊಂಡು ಅದು ಬಾಸ್ಕೋ ಅಂತ ಅವ ಚಳಿ ಕಾಸ್ಕೊಂತ ಅಲ್ಲಿ ಕುಂತಾನ, ಎಲ್ಲೋ ಹಾಡಕತ್ತೇನವ ಲಾವಣಿ.
ಹ್ಞೂ ಹ್ಞೂ.
ಅವಾಗ ಲಾವಣಿ ಅಂದ್ರೆ ದೊಡ್ಡ ಗಂಟಲಿಂದ ಹಾಡ್ಕೊಂಡು ಅವಾಗ ಮೈಕಿಲ್ಲ ಬೈಕಿಲ್ಲ ಹಾಡ್ತಿದ್ದು.
ಹೌದು ಹೌದು ಹೌದು.
ಅವ ಹಾಡ್ತಿದ್ದಿದ್ದು ಇವ್ರ ಕಿವಿ ಬಿತ್ತಂತ ನಮ್ಮಪ್ಪ ನಮ್ಮ ತಂದೆಯವ್ರಿಗೆ.
ನಿಮ್ಮ ತಂದೆಯವ್ರ ಕಿವಿಗೆ ಬಿತ್ತದು.
ಅವ ಹೇಳ್ತಿದ್ದ, ನನಗೆ ಇಷ್ಟೊತ್ತಿನಾಗ ಯಾರು ಹಾಡ್ತಾರಲಿ? ಅವು ಶಂಕರ ಅಂತ ಒಬ್ಬ ಕೆಲಸ ಮಾಡೋಗಿದ್ದ. ಲೇ ಶಂಕರ, ಎಲ್ಲಿ ಹಾಡಕತ್ತಾರಲ್ಲೇ ಪದ ಇದು ಅಂದ್ಕೊಳ್ಳೆ. ಇಲ್ಲರೀ ಅಪ್ಪಾರ, ಅಲ್ಲೆಲ್ಲೋ ದೂರ ಹಾಡಕತ್ತಾನ ರೀ, ಲಾವಣಿ ಹಾಡಕತ್ತಾನ ಬಿಡ್ರಿ ಅವ.
ಹ್ಞೂ ಹ್ಞೂ
ಏ ಹೋಗಲಿ, ಅವನು ಎಲ್ಲಿ ಹಾಡ್ತಾನೆ, ಯಾರು ಹಾಡ್ತಾರ ತಿಳ್ಕೊಂಬರ್ಲಿ ಅದನ್ನು.
ಹ್ಞೂ
ಅವ್ನು ಕಳಿಸಿದ್ರಿ ಅವರು.
ಹ್ಞೂ.
ಆ ಶಂಕರನ ಹುಡುಗನ ಕರೆದು ಹೋಗಿ ಕರ್ಕೊಂಬರ್ಲಿ ಅವ್ನು ಯಾರ ಅಂತ ನಾವು ಹೋದ. ಹೋಗಿ ಆ ಮುದುಕನ ಕರ್ಕೊಂಡು ಬಂದ. 80 ವರ್ಷ ಆ ಮುದುಕಗೆ.
ಓ, ಲಾವಣಿ ಹಾಡೋರು.
ಲಾವಣಿ ಹಾಡೋ ಬಾಯಾಗ ಒಂದು ಹಲ್ಲಿದ್ದಿಲ್ಲ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನಮ್ಮ ನಾಟಕ ಬಿಡ್ತು. ನಾವೆಲ್ಲ ಬಣ್ಣ ಗಿಣ್ಣ ಅಳಗಿಸಿ ಇನ್ನು ಊಟ ಮಾಡೋರು ನಾವು.
ಹ್ಞೂ.
ಅನ್ನ ಊಟ ಮಾಡೋಕೆ ಬರ್ರಿ ಅಂತಂದು ನಮ್ಮವ್ವ ಕರೆಯಕ್ಕೆ ಬಂದ್ಲು. ಏ ತಡಿ ತಡಿ ತಡಿ, ಅಷ್ಟೊತ್ತಿಗೆ ಅಷ್ಟೇ 4:45 ಆಗಿತ್ತು.
ಹಾಂ ಹಾಂ ಹಾಂ.
ಕಡೆ ಮೂರನೇ ನಾಟಕ ಬಿಟ್ಟಿತ್ತು.
ಓಕೆ.
ಇನ್ನು ಉಂಡು ಮಕ್ಕೊಳ್ಳೋರು ನಾವು.
ಹ್ಞೂ ಹ್ಞೂ
ಆಮೇಲೆ ಏ ತಡಿ ತಡಿ, ಇಲ್ಲ ಏನೋ ಪದ ಹಾಡಕ್ಕೆ ಬಂದಾನ, ತಡಿ ಕುಂದ್ರಿ ಕುಂದ್ರಿಲ್ಲ, ನಾವು ಎಲ್ಲ ಬೆಂಕಿ ಮುಂದೆ ಕುಂತೀವಿ.
ಹ್ಞೂ
ಅವ್ನು ಕುಂದ್ರಿಸಿದ್ರು.
ಹ್ಞೂ
ಎಲ್ಲಿ ಅವ ಏನು ಅವ ಎಷ್ಟಿರಿ ಅವ ಹಿಂಗಪ್ಪ ನಾ ಹಿಂಗೆ ಹಿಂಗೆ ಅಂದ್ಕೊಂಡೆ.
ಹ್ಞೂ. ಓಕೆ.
ಈಗ ಪದ ಹಾಡಿದೆಯಲ್ಲಪ್ಪ ಯಾವ್ದು ನೀನು ಅಂದ್ಕೊಂಡೆ.
ಹ್ಞೂ
ಏಯಪ್ಪ ಇದು ಲಾವಣಿ ಅಂತಾರೆಯಪ್ಪ, ನಮ್ಮಪ್ಪ ಹಾಡ್ತಿದ್ದ, ಅದನ್ನು ನಾ ಕೇಳಿ ಕೇಳಿ ನಾ ಹಾಡಕತ್ತೀನಪ್ಪ.
ಹ್ಞೂ ಹ್ಞೂ. ಹಾಂ ಹಾಂ.
ಆಮೇಲೆ ಅವು ನಿಂಗೆ ಬರ್ಯಕ್ಕೆ ಬರ್ತಾನೆ ಅಂದರೆ, ಇಲ್ಲಪ್ಪ ನನಗೇನು ಬರ್ಯಕ್ಕೆ ಬರೋಂಗಿಲ್ಲ, ನಾವೇನು ಕಲ್ತಿಲ್ಲಪ್ಪ.
ಹ್ಞೂ
ಹಂಗಾರೆ ಎಷ್ಟು ನುಡಿ ಐತಪ್ಪ ಇದು ಅಂದ್ಕೊಂಡೆ. ಏ ನುಡಿ ಪಡಿ ನನಗೇನು ಗೊತ್ತಿಲ್ಲ ಬಿಡಪ್ಪ, ಒಟ್ಟು ಹಾಡ್ತೀನಿ ಅಷ್ಟೇ ಗೊತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ.
ಅವು ಕಗ್ಗ ಬಂದ್ರಿ ಅವಾಗ ಅದು.
ಹೌದು ಹೌದು ಹೌದು.
ಆಯ್ತು ಬಿಡಪ್ಪ ಅಂದ್ಕೊಳ್ಳಿ. ಇನ್ನೊಬ್ಬವನ್ನ ಕರ್ಕೊಂಡು ನಮ್ಮ ಕಂಪ್ನ್ಯಾಗ ಕರ್ಕೊಂಡು ಇರ್ತಾನಲ್ಲ ರೀ, ಅವ್ನ ಕೈಗೆ ಒಂದು ಪೆನ್ನು ಹಾಳೆ ಕೊಟ್ಟು, ನೀ ಬರ್ಕೊಳ್ಳಲ್ಲಿ ಅವ ಪದ ಹಾಡ್ತಾನೆ ಅಂತಂದು, ನೀನು ಹ್ಯಾಂಗೆ ಡಪ್ಪ ಬಾರ್ಸ್ಕೊಂಡು ಹಾಡ್ತೀರಿ ಇಷ್ಟು ಹಾಡು ನೀನು ಅಂದರು.
ಹಾಂ ಹಾಂ
ಅವನು ಕುಂದ್ರಿಸಿ ಡಪ್ ಬಾಳಕ್ಕೆ ಹಚ್ಚಿದ್ರಿ.
ಹ್ಞೂ ಹ್ಞೂ
ಕುಂತ್ರು ಕಾಯ್ಕೊಂತ ಅವ್ರ ಪದ ಹಾಡಕತ್ತಾನ. ಇವ್ ನಮ್ಮ ನಟರು ಸಂಗೀತದ ಆಮೇಲೆ ಅವಾಗ ಚಂದ ಇತ್ತು ಒಂದು ಗಂಟ್ಲು ಅಷ್ಟು ಸುಖನೇ ಇತ್ತು.
ಹ್ಞೂ. ಹೌದೌದು ಹೌದೌದು. ಹಾಂ ಹಾಂ ಹಾಂ.
ಆಮೇಲೆ ಸಾಹಿತ್ಯ ಜನಪದ ಅಷ್ಟು ರುಚಿನೇ ಇತ್ತು ನೋಡಿರಿ.
ಪವರ್ಫುಲ್ ಅಲ್ಲ ಸರ್ ಅದು.
ಅದು ಅಷ್ಟು, ಯಾಕಂದ್ರೆ ಅವಾಗ ಜವಾರಿ ಎಲ್ಲ ನಟರು ಅವ್ನ ಪದ ಹಾಡಕತ್ತಾನ, ಒಳಗಿದ್ದವರೆಲ್ಲ ಬಣ್ಣ ಅಳಗ್ಸೋರು ಬಂದು ಅಲ್ಲೇ ಕುಂತ್ಬಿಟ್ರು. ಅವ ಹಾಡಕತ್ತಿದ್ದ 22 ನುಡಿ ಆತ್ರಿ ಅದು, ಇಷ್ಟುದ ನಾಲ್ಕು ನಾಲ್ಕು ಸಾಲಿಂದ ನಾಲ್ಕು ನಾಲ್ಕು
ಹ್ಞೂ ಹ್ಞೂ ಹ್ಞೂ
ಹ್ಮ್.
ಸಾಲಿಂದ ಅದೆಲ್ಲ ತೊಗೊಂಡ, ನೋಡ್ದ, ಬರ್ಕೊಂಡ.
ಹ್ಞೂ ಹ್ಞೂ.
ಆತಪ್ಪ ನೀವು ನಿನ್ನಿಂದ ಒಂದು ದೊಡ್ಡ ವಿಷಯ ಸಿಕ್ತು, ತಗೋ ನೀನು ಅಂತ ಅವಾಗ 100 ರೂಪಾಯಿ ಕೊಟ್ಟನು ರೀ.
ನಿಧಿ ಸಿಕ್ತು.
ಅವಾಗ 100 ರೂಪಾಯಿ, ಅವಾಗ 100 ರೂಪಾಯಿ ನೋಡಿ ಹವಾರಿ ಬಿಟ್ಟನು ರೀ ಅವ.
ಹಾಂ.
<laughs>
ಯಪ್ಪ ಇಷ್ಟು ರೊಕ್ಕ ಆಯಪ್ಪ ನನಗಿದು ಅಂದ.
ಹ್ಞೂ
ಹೇಗಿಲ್ಲಪ್ಪ ನೀವು ಕೊಟ್ಟಿದ್ದು ಈ ನೀನು ಹಾಡ್ದೆಲ್ಲ, ಇದಕ್ಕೆ ನಾ ಕೊಟ್ಟಿದ್ದು ಕಡಿಮೆ, ನನ್ನ ಹತ್ರ ಇವಾಗ ಗಿಟ ಐತೆ ತಗೋ ಅಂತಂದು ಕೊಟ್ಟರೆ.
ಹ್ಞೂ ಹ್ಞೂ.
ಅದನ್ನು ತೊಗೊಂಡು ಬಂದ ಮೇಲೆ ಅದನ್ನು ಅವಾಗಿನ್ನ ನಮ್ಮ ಕಂಪ್ನಿ ಇತ್ತಲ್ರಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲವ, ಟ್ರಂಕ್ನ ಒಗೆದ್ಬಿಟ್ಟ ತಂದು ಒಟ್ಟ ಒಡೆ ನಮ್ಮ ಸ್ಟಾಕ್ ಅದು.
ಹೌದು. ಹಾಂ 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 ಹಾಂ. ಒಂದು ಕಡೆ ಇಟ್ಬಿಟ್ರು.
ಅದಾಯಿತು, ಅದು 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 ಮುಗಿತದ ಅಲ್ಲಿಗೆ, ಅದು ಹೊಳ್ಳಿ ನೋಡಲೇ ಇಲ್ಲ.
ಹಾಂ ಹಾಂ.
ಮುಂದೆ ನಮ್ಮ ಕಂಪ್ನಿ ಪರಿಸ್ಥಿತಿ ಕೆಟ್ಟು ಎಲ್ಲ ಆಗಿ ನಮ್ಮದೆಲ್ಲ ಭಾಳ ದಮನೀಯ ಪರಿಸ್ಥಿತಿ ನಮ್ಮದು.
ಹ್ಞೂ ಹ್ಞೂ
ಆವಾಗ ಕಂಪ್ನಿ ಬಂದ್ ಮಾಡಿದರು.
ಹ್ಞೂ ಹ್ಞೂ.
ಮತ್ತು ಇನ್ನು ಜೀವನಕ್ಕೆ ಬೇಕಲ್ಲ.
ಮುಂದೆ ಏನಾರು ಬೇಕಲ್ಲ. ಹೌದು.
ಆವಾಗ ನಮ್ಮಮ್ಮ ಏನಂದ್ಲು, ಕವಿಗಳ ಮತ್ತು ಮನೆ ಅಂತೂ ನಡೆಸಬೇಕು, ಕಂಪ್ನಿ ಅಂತೂ ಬಂದಾತು, ಮತ್ತು ನಮ್ಮಪ್ಪನಂತೂ ಎಲ್ಲಿ ಹೋಗಲ್ಲ, ಕವಿಗಳು ಎಲ್ಲಿ ಹೋಗಿ ಅವ್ರೇನು ಪಾತ್ರ ಮಾಡಲ್ಲ ಎಂಥದ್ದಿಲ್ಲ, ಬೇಡ ನಾ ಸುಳ್ಳು ದೇಸಾಯಿ ಕಂಪ್ನಿಗೆ ನಾನು ವಿರೂಪಾಕ್ಷಿ ಹೋಗ್ತೀವಿ.
ಹ್ಞೂ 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 ಹ್ಞೂ.
ಅಷ್ಟೊತ್ತಿಗೆ ನಾ ಪೆಟ್ಟಿಗೆ ಮಾಸ್ತರ್ ಆಗಿದ್ದೀನಿ ರೀ.
ಓಹೋ, ಸರ್ ಆಗಿದ್ದೀರಿ ನೀವು?
ಹೆಂಗೂ ಹಾಂ ಸರ್ ಆಗಿದ್ದೀನಿ ರೀ, ಆಗಿದ್ದೆ.
ಸಂಗೀತ ಮಾಸ್ಟರ್ ಆಗಿದ್ದೀರಿ. ಹಾಂ ಹಾಂ.
ವಿರೂಪಾಕ್ಷ ಪೆಟ್ಟಿಗೆ ಬಾರಿಸ್ತಾನ, ನಾ ಪಾಠ ಮಾಡ್ತೀನಿ, ದೇಸಾಯಿಗೆ ಹೇಳಿ ಇದು ಮಾಡಿಬಿಡೋಣ, ಅವ್ರಿಗೆ ಒಂದಿಷ್ಟು ಒಂದು 50,000 ರೂಪಾಯಿ ಇಸ್ಕೊಂಡು ಬಂದು ನಟರಿಗೆಲ್ಲ ಕೊಟ್ಟು ಇವ್ರನ್ನ ಮನೆಗೆ ಕಳ್ಸೋಣ, ನಾವು ಹೋಗಿ ದುಡ್ಯಾಕೆ ಹೋಗೋಣ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಪರಿಸ್ಥಿತಿ ಅದೇ ಐತೆ ರೀ, ಎಲ್ಲೂ ರೊಕ್ಕ ಹುಡ್ತಿದ್ದಿಲ್ಲ.
ಹೌದು, ಹಾಂ. ಹೌದು, ಹಾಂ
ಅವ ದೇಸಾಯರ ಕಂಪ್ನಿ ಗಂಗಾವತಿ ಕ್ಯಾಂಪ್ ಇತ್ತು, ನಮ್ಮದು ಗಬ್ಬೂರು ಕ್ಯಾಂಪ್ ನಮ್ಮದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆಯಿತು ಅಂತಂದು ದೇಸಾಯರಿಗೆ ಹಿಂಗೆ ಅಂತಂದ್ರೆ ದೇಸಾಯರು ಕಾರ್ ತೊಗೊಂಡು ಬಂದ್ರಿ. ಅವ್ರು ನಮ್ಮ ದೇಸಾಯವ್ರಿಗೆ ನಮ್ಮ ತಾಯಿಯವ್ರಿಗೆ ಭಾಳ ಆಪ್ತಿಯ, ತಂದೆ ಮಕ್ಕಳ ಸಂಬಂಧ.
ಹ್ಞೂ. ಹಾಂ, ಅಪ್ಯಾಯಮಾನ ಸಂಬಂಧ ಇತ್ತು.
ಹಾಂ, ಅಪ್ಪ ಅಪ್ಪನ ಅಂತಿಲ್ಲ, ಅಪ್ಪಾಜಿ ಅಪ್ಪಾಜಿ ಹಿಂಗೆ ಅಪ್ಪಾಜಿ ನನಗೊಂದು ತ್ರಾಸು ಐತೆ. ಅವಾಗಿನ ಕಾಲಕ್ಕೆ ಇದು 50,000 ರೂಪಾಯಿ ರೀ ಅವಾಗ ರೀ, ಯಾರು ಕೊಡೋಕೆ ಸಾಧ್ಯ ಇಲ್ಲ.
ಇದು ಭಾಳ ಆತಲ್ರಿ. ಹ್ಞೂ. ಹಾಂ, 77ಕ್ಕಿಂತ ಮೊದಲು ಅದು.
ನನಗೆ 50 ಮೊದಲು ಇದು ನನಗೆ ಹಿಂಗೆ ರೊಕ್ಕ ಬೇಕಾಗೈತೆ, ನನಗೆ ಕಂಪ್ನಿ ಬಂದ್ ಮಾಡ್ಬೇಕಾಗೈತೆ ಹಿಂಗೆ.
ಹೌದು ಹೌದು ಹೌದು.
ಏ ಯಾಕೆ ಹೋಗಲ್ಲಪ್ಪ ನೀ ಕೇಳ್ತೀನಿ ಅಂದರೆ ಏನು ದೇಶಗತಿ ಮಾಡ್ತಂದಾರ ರೀ, ಲಕ್ಷಗಟ್ಟಲೆ ದೋಸ್ಗತಿ ದೊಡ್ಡ ಜಮೀನು ರೀ ಅವ್ರದ್ದು.
ಹೌದು ಹೌದು. ಓ, ದೇಶಗತಿ ಮನೆತನದವ್ರು ಅವರು. ಹಾಂ.
ನಮ್ಮ ಬದಾಮಿ ತಾಲೂಕಿಗೆ ದೊಡ್ಡ ಶ್ರೀಮಂತ ದೇಸಾಯಿ ಮನೆತನ, ಅಂಥ ಮನೆತನ ಕಂಪ್ನಿ ಅದು.
ಓ. ಹ್ಞೂ
ಆಯಿತು, ನೀ 50 ಯಾಕೆ 1 ಲಕ್ಷ ಕೊಡ್ತೀನಿ, ನೀನು ಒಟ್ಟು ನಮ್ಮ ಕಂಪ್ನಿ ಪಾರ್ಟ್ ಮಾಡ್ಬೇಕವ.
ಹ್ಞೂ. ಹಾಂ ಹಾಂ.
ಆಯಿತು ಬಂದು 50,000 ರೂಪಾಯಿ ಇಸ್ಕೊಂಡು ನಟರಿಗೆಲ್ಲ ಕೊಟ್ಟು ನಾನು ನಮ್ಮ ತಾಯಿ ಈಕಿನ್ನ ನಮ್ಮ ತಮ್ಮನ ಕರ್ಕೊಂಡು ಗಂಗಾವತಿ ಕ್ಯಾಂಪಿಗೆ ಬಂದ್ವಿ.
ಹ್ಞೂ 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 ಹ್ಞೂ
ನಮ್ಮ ತಂದೆಯವರು ಸುಳಿಬಾಯಿಗೆ ಹೋದರು. ಆ ಸೀನ್ಸು ಎಲ್ಲ ಕಟ್ಕೊಂಡು ಊರಿಗೆ ಹೋಗಿ ಸುಳಿಬಾಯಿಗೆ ಉಳಿದು ಹೊಳ್ಳಿ ಗಂಗಾವತಿಗೆ ಬಂದರು.
ಹ್ಞೂ.
ಆಮೇಲೆ ನಮ್ಮ ತಾಯಿ ಅಲ್ಲೇ ಅವ್ರ ನಾಟಕ ಬೇರೆನೇ ಅಲ್ರಿ, ಸಿದ್ದರಾಮೇಶ್ವರ ನಾಟಕ, ಆಮೇಲೆ ಚೆನ್ನಮ್ಮ, ಚೆನ್ನಮ್ಮ ಅಂದ್ರೆ ಕಂದಗಲ್ ರಾಯರು ಬರೆದ ಚೆನ್ನಮ್ಮ ಅದು.
ಹೌದು. ಹಾಂ ಹಾಂ ಹಾಂ
ಆಮೇಲೆ ಇಲ್ಲವ ನೀ ಇದು ಮಾಡು ಅಂದರು. ಇಲ್ಲರಿ, ನಾನು ದುತ್ತರಿಗೆಯವ್ರು ಬರೆದು ಚೆನ್ನಮ್ಮ ಮಾಡಿದ್ದೀನಿ, ರಾಯರು ನಾಟಕ ಎಲ್ಲ ಮಾಡಿದ್ದೀನಿ, ಆದ್ರೆ ಇದು ಗೊತ್ತಿಲ್ಲ, ನನ್ನ ಕಲಿಯೋಕೆ ಒಂದು ತಿಂಗಳು ಟೈಮ್ ಬೇಕು ರೀ ಅಪ್ಪಾಜಿ ಅಂದ್ಲು.
ಹಾಂ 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 ಹಾಂ. ಹ್ಮ್
ಏ ಇಲ್ಲವ, ನೀವು ಮಾಡಬೇಕಾ, ಮತ್ತು ಯಾರೂ ಸೀನಿಯರ್ ಇದ್ದಿಲ್ಲ ರೀ ಅವ್ರು ನಟಿಯರು, ಈಕಿನೇ ಸೀನಿಯರು, ಮಾಡು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಫಸ್ಟ್ ನಮ್ಮ ತಂದೆಯವರು ಮಾಡಿದ ಆದಮೇಲೆ ಕನ್ನಡ ರಾಯರು ಚೆನ್ನಮ್ಮ ಮಾಡಿದ್ರು ಕಲಿತು.
ಓ.
ಆಮೇಲೆ ಅಷ್ಟೊತ್ತಿಗೆ ರಾಯರ ಶಬ್ದ ಗೊತ್ತಿದ್ವಲ್ಲ ರೀ, ಒಂದು ತಿಂಗಳದಾಗ ಮಾಡಿ ಸಕ್ಸಸ್ ಆಗ್ಬಿಡ್ತ್ರಿ ಗಂಗಾವತಿ.
ಹ್ಮ್
ಗಂಗಾವತಿಯಿಂದ ಧಾರವಾಡ ಕ್ಯಾಂಪ್ ಮಾಡಿದರು.
ಹ್ಮ್.
ಧಾರವಾಡ ಕ್ಯಾಂಪ್ ಮಾಡಿದಾಗ ಮತ್ತು ಸಾಲ ಇತ್ತಲ್ಲ ರೀ, ಸುಳಿಬಾಯಿ ಮನೆ ಒತ್ತಿ ಹಾಕಿದ್ರು.
ಓ, ಪರಿಸ್ಥಿತಿ ಗಂಭೀರ.
ಪರಿಸ್ಥಿತಿ ಗಂಭೀರ ಕಂಪ್ನಿ ಸಲುವಾಗಿ.
ಹ್ಮ್.
ಅದು ಹೊಲ ಅದು ಮನೆ ಬಿಡಿಸ್ಕೋಬೇಕು, ರೊಕ್ಕ ಇಲ್ಲ ನಮ್ಗೆ.
ಹೌದು ಹೌದು.
ಅವಾಗ ಸಂಬಳ ಎಷ್ಟು?
ಹ್ಮ್.
ನಾನು ಪೆಟ್ಟಿಗೆ ಮಾಸ್ಟರ್ ಅಂತ ಅಂದ್ರೆ ಈಗ ಅಲ್ಲಿ ಪೆಟ್ಟಿಗೆ ಮಾಸ್ಟರ್ ಇರ್ತಾರೆ, ಅವ್ರು ಬಿಟ್ಟು ಹೋದ್ಮೇಲೆ ನಮ್ಗೆ ವರ್ಕಲ್ಲೇ ನನಗೂ ಕೆಲಸ ಇಲ್ಲ.
ಹೌದು ಹೌದು ಹೌದು.
ನಮ್ಮಮ್ಮ ಬೇಕು ದುಡಿಬೇಕು, ನಮ್ಮಮ್ಮ ದುಡಿದ್ರಾಗ ಎಷ್ಟು ಜೀವನ,
ಹ್ಮ್. ದುಡ್ಕೊಂಡ್ ಸಾಕು ಸಾಕು.
ಏನು ಕೆಲಸ. ಹೌದು ರೀ. ಮತ್ತು ನಾನು
ಮತ್ತು ಅಲ್ಲೂ ಮಕ್ಳು ಇದ್ರಲ್ಲ ಅವರೆಲ್ಲ,
ಅಲ್ಲಿ ಸುಳುಬ
ಹ್ಞೂ.
ಅದೆಲ್ಲ ಇತ್ತಲ್ಲ ಸರ್.
ದೊಡ್ಡ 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 ಸರ್ಕಸ್ ಕಂಪನಿ ಐತೆ ಅದು.
ಹಾಂ, ಅವರ 5 ಜನ,
ಅದು ಅಲ್ಲಿದು ನಡೆಸ್ಬೇಕು.
ಹ್ಮ್.
ಅಲ್ಲಿ ಅಮ್ಮ
ಓ ಹೌದು.
ತಾಯಿ
ಅವರೆಲ್ಲ ಇದ್ರಲ್ಲ, ದೊಡ್ಡ
ದೊಡ್ಡ ಫ್ಯಾಮಿಲಿ.
ದೊಡ್ಡ ಫ್ಯಾಮ್ಲಿ, ಮತ್ತಿದು ನಡುವಿಲ್ಲ, ಏನು ಮಾಡ್ಬೇಕಪ್ಪ ಅಂದಾಗ
ಫ್ಯಾಮಿಲಿ ಸಂಗವಮ್ಮ.
ಹ್ಮ್
ಅವಾಗ ಅದು ನೆನಪಾಯ್ತು. ಅದು ಯಾವುದು ಸಿಂಧು ಲಕ್ಷ್ಮಣ ಅವತ್ತು ನೆನಪಾಗೈತೆ ರೀ ಅವ್ರಿಗೆ.
ಹ್ಮ್.
ಅದು ಎಷ್ಟೋ ದಿವಸದ ಮೇಲೆ ಸ್ಕ್ರಿಪ್ಟ್ ಬರೆಯೋಕೆ ಆ ನಾಟಕ
ಹಾಂ.
ಅಂದ್ರೆ ಆ ಲಾವಣಿ ಸಿಂಧೂರ್ ಲಕ್ಷ್ಮಣದ್ದನ ಅದು.
ಹುಟ್ಟಾಕಕ್ಕ. ಹಾಂ ಹೌದು, ಅದು ಹುಟ್ಟಾಕ ನೋಡೋ ಕಾರಣ ಸಾಲ ಒತ್ತಡದಾಗ ಇದ್ದಾಗ ಅವಾಗ ಒಂದೊಂದು ರಂಗಭೂಮಿ ಕೃತಿಗಳು ಬಂದವ್ರಿ ಅವು, ಹಂಗೆ ಬಂದಿಲ್ಲ ರೀ ಇವು.
ಹ್ಮ್ ಹ್ಮ್. ಹೌದು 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 ಹೌದು.
ಅದಕ್ಕೆ ನಮ್ಮಪ್ಪ ಅಂತಿದ್ದ, ಒಂದು ನಾಟಕ ಹೊರಗೆ ಬರ್ಬೇಕಂದ್ರೆ ಬಸರು ಇರ್ತಾಳಲ್ಲ 9 ತಿಂಗಳ, 9 ತಿಂಗಳಾಗಿ ಡಿಲೆವರಿ ಆಗುತ್ತೆ ನೋಡು, ಹಂಗಿದ್ದಂಗೆ ಈಗ ಒಂದು ನಾಟಕ ಹೊರಗೆ ಬರ್ಬೇಕಾದ್ರೆ ಕಷ್ಟದಾಗನ ಇವು ನಾಟಕಗಳು ಹೊರಗೆ ಬರೋಕ್ಕೆ ಸಾಧ್ಯ ಅಂತಿದ್ದವ
ಹಾಂ, ಹೌದು ಹೌದು. ಹಾಂ, ಹೌದು ಹೌದು. ಹಾಂ, ಅವಾಗ ಪವರ್ಫುಲ್ ಸಂಭಾಷಣೆ ಬರ್ತಾವಂತ. ಹಾಂ.
ಅವ್ನು ಹೇಳ್ತಿದ್ದಿದ್ದು.
ಹೌದೌದು.
ಆಯಿತು, ನಾನು ನಮ್ಮಪ್ಪ ಹಂಗಾರೆ ಸರೋಜಾ ನೀ ಮಾತಾಡಿ ದೇಸಾಯರು ಕೂಡ ಅಂದರು. ಆಮೇಲೆ ಹಿಂಗಪ್ಪಾಜಿ ಮತ್ತು ನಮ್ಮದು ಮನೆ ಬಿಡಿಸ್ಕೋಬೇಕು, ಮತ್ತು ಹಿಂಗೆ ಮತ್ತು ಇವು ಅಡ್ವಾನ್ಸ ತೊಗೊಂಡಿಲ್ಲ ರೀ 50,000, ಮತ್ತು ಇದ್ರಾಗ ಈಗ ರೊಕ್ಕ ತೊಗೊಂಡು ಮತ್ತು ಇನ್ನೂ ಸ್ವಲ್ಪ ರೊಕ್ಕ ಬೇಕಾ ನಾವು ಬೇಕಾದ್ರೆ ಕೊಡ್ತೀನಿ ಅಂದರು.
ಹ್ಮ್ ಹ್ಮ್. ಹೌದು ಹೌದು.
ಇಲ್ಲ ರೊಕ್ಕ ಏನು ಬೇಡ, ಕವಿಗಳು ನಾಟಕ ಬರೀತಾರೆ, ನಾಟಕ ಕುಂದ್ರಿಸ್ತಾರೆ, ಆಮೇಲೆ ಯಾತಕ್ಕೆ ನೀವು ಸಂಭಾವನೆ ಅಂತ ಕೊಡೋಕಂತೀರಿ, ಅದನ್ನ ಒಟ್ಟು ಅದು ಮನೆ ಬಿಡಿಸ್ಕೊಡ್ರಿ ನಮ್ಗೆ, ಯಾಕೆ ಏನು ಬರಿಬೇಕಂತ ಮಾಡಿರಿ ಕವಿಗಳನ್ನು, ನಾನು ನೀವೇನು ಬರೀತೀರಿ?
ಹ್ಮ್ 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 ಹ್ಮ್.
ಯಾಕಂದ್ರೆ ಬದಾಮಿ ಅಂದ್ರೆ ಅವ್ರಿಗೆ ಬೀಳಿಗೆ ಹತ್ತಿರ ಆಗತ್ತೆ ರೀ ಅವ್ರು, ಯಾಕಂದ್ರೆ ಮಗ್ಳು ಜಿಲ್ಲ ಅಲ್ಲೇ ಅಲ್ರಿ, ಅವ್ರು ಟಚ್ ಆಗ್ಬಿಡುತ್ತೆ ಅವ್ರಿಗೆ.
ಹೌದೌದೌದು. ಸಿಂಧು ಲಕ್ಷ್ಮಣ ಏರಿಯಾ ಅದು. ಹೌದೌದು ಹೌದೌದು.
ಇಲ್ಲ ನಾನು ಅದು ಭಾಳ ದಿವಸದಿಂದ ಅದು ಐತೆ ಕವಿಗಳ, ನೀವು ಲಕ್ಷ್ಮಣ ಸ್ಕೆಚ್ ಹಾಕಕ್ಕೆ ಸಾಧ್ಯನೋ ಅಂದ್ಕೂಡ್ಲೆ ಇವ್ರು ಫ್ಲ್ಯಾಶ್ ಆಯ್ತು.
ಹ್ಮ್. ಓ, ಅವ್ರು ಹೇಳಿದ್ರು ಇದನ್ನ?
ಹೌದು, ಕೇಳಿದ್ದ ಅವ್ರಿ, ಹೌದು ಹೌದು ಕೇಳಿದ್ದ ಅವ್ರಿ, ಇವರು ಮನ್ಸಂದು ಹೇಳಿಲ್ಲ, ಅವರು ಲಕ್ಷ್ಮಣ ಅಂತಂದಿಂದ ಅವ್ರ ತಲೆ ಬಂತು.
ಸುಳ್ಳ ದೇಸಾಯರು ಹೇಳಿದ್ರು. ಹಾ ಹಾ ಹಾ.
ಹಾಂ ಹಂಗಾರೆ ಬರ್ದು ಕೊಡ್ತೀನಿ ರೀ ನಾನು ಅಂತಂದು ಆ ಲಾವಣಿ ಬರೆದಿದ್ದು ಯಾವತ್ತು ನಮ್ಮ ತಾಯಿ ಒಂದು ಪುಸ್ತಕದ ಪೆಟ್ಟಿಗೆನೇ ಐತ್ರಿ ನಮ್ಮದು, ಆ ಪೆಟ್ಟಿಗೆ ಒಗೆದು ಬಿಟ್ಟಿದ್ವಿ.
ಹೌದೌದು. ಹ್ಮ್
ಅದನ್ನು ತಕ್ಕೊಂಡು ಅದನ್ನು ಒಂದು 4 ದಿವಸ 5 ದಿವಸ ಓದ್ದ.
ಹ್ಮ್
ಇದು ಧಾರವಾಡದಾಗ ನಾಟಕ ನಡೀತಿತ್ತು, ಸಿದ್ದರಾಮೇಶ್ವರ ನಾಟಕ ಕಂಟಿನ್ಯೂ ದಿವಸ ನಾಟಕ ಅಲ್ಲ, ಧಾರವಾಡದಾಗ ಕ್ಯಾಂಪ್ ನಮ್ಮದು.
ಹ್ಮ್. ಹಾ ಹಾ.
ಆಮೇಲೆ ಅದನ್ನೆಲ್ಲ ಓದಿದ ಮೇಲೆ ದೇಸಾರಿಗೆ ಹೇಳಿದ್ರು, ಇಲ್ಲರಿ ನಾ ಬರ್ತೀನಿ, ಮತ್ತು ನನ್ನ ಕಪ್ಪು ಪಡಿಯವ ಬೀಳಗಿ ಜಮಖಂಡಿ ಆಮೇಲೆ ಸಿಂಧೂರು ಇಲ್ಲೆಲ್ಲ ನಾನು ಅಡ್ಡಾಡಿಸ್ಬೇಕು.
ಹ್ಮ್. ಹಾ.
ಅಂದರು.
ಹ್ಞೂ
ದೇಶಗದ್ದೆಯವರು ಎಲ್ಲಿ ಬೇಕು ಕಾರ್ ಪಾರ್ ಇಲ್ಲರಿ, ಒಬ್ಬವನು ಕೊಟ್ಟು ಕಳಿಸಿದ್ರು. ಇವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಕರ್ಕೊಂಡು ಹೋಗು.
ಹ್ಞೂ.
ಫಸ್ಟ್ ಅವರು ಹೋಗಿದ್ದೆ ಕಪ್ಪರ ಪಡೆಯವನು ಕೊಳ್ಳಕ್ಕೆ ರೀ, ಬೀಳಿಗೆ.
ಹಾಂ ಹಾಂ ಹಾಂ. ಬೀಳಿಗೆ. ಹ್ಞೂ
ಕಪ್ಪರ ಪಡೆಯವನು ಕೊಳ್ಳಕ್ಕೆ ಹೋಗಿ ಬೀಳಿಗೆಗೆ ಇವರು ನಮ್ಮ ಅಪ್ಪರ ಶಿಷ್ಯರಿದ್ದರು.
ಹ್ಞೂ ಹ್ಞೂ
ಅಲ್ಲಿ ಪ್ರಶ್ನೆ ಸಿದ್ದಪ್ಪ ಅಂತ ಒಬ್ಬರು ಇದ್ದರು, ಇವ್ರಿಗೆ ಭಾಳ ಆಪ್ತ ಇವರು.
ಹ್ಞೂ.
ಹೋಗಿ ಅಲ್ಲಿ ಹೋಗಿ ಇಳಿದು, ಇಲ್ಲಿ ಸಿದ್ದಪ್ಪ ನಾನು ಕಪ್ಪರ ಪಡೆಯೋಕೆ ಹೋಗ್ಬೇಕು, ಲಕ್ಷ್ಮಣ ಬರಿಬೇಕಂತ ಮಾಡೇನಿ. ಬರ್ರಿ ಗುರುಗಳು. ಆವಾಗ ಹೋಗೋಕೆ ದಾರಿ ಇಲ್ಲರಿ, ಅಂಥ ಭೀಕರ ಪರಿಸ್ಥಿತಿ.
ಹೌದೌದು.
ಇವಾಗೆಲ್ಲ ದಾರಿ ಮಾಡಿದಾರೆ. ಆವಾಗ ಡ್ಯೂಟಿಗೆ ಇಟ್ಕೊಂಡು ಅದು ಗಿಡ ಗಿಡಗಳ ಕಡ್ಕೊಂಡು ಪಡ್ಕೊಂಡು ಹೋಗಿ ಒಂದು ದಿವ್ಸ ಟೆಂಟ್ ಹಾಕಿ ಅಲ್ಲೇ ಇದ್ನಂತ.
ಹ್ಞೂ
ಒಂದು ದಿವಸ ರೀ ಕಪ್ಪರ ಪಡೆ ದೀಪ ದೇವ್ರ ಮೇಲೆ ಪಣತಿ ಏನೈತಲ್ರಿ ಅಷ್ಟೇ ದೀಪ, ದೀಪನೇ ಇಲ್ಲ, ಅಡವಿ.
ಹ್ಞೂ ಹ್ಞೂ
ಆಮೇಲೆ ಜೊತೆಗೆ ಹೋದವ್ ಸಿದ್ದಪ್ಪ, ಅಲ್ರಿ ಕವಿಗಳ ಎಂಥ ಹುಚ್ಚರು ನೀವು, ಈಗ ನೋಡಿದ್ರಿ ಬಂದ್ರಿ, ಊರಿಗೆ ಹೋಗ್ಬಿಡಂಬಡ್ರಿ.
ಹ್ಞೂ
ಏ ಬೇಡ ಬೇಡ, ನಾನು ಇಲ್ಲಿ ಬರಿಬೇಕು ಅಂತ ಬಂದೀನಿ.
ಹ್ಞೂ
ಆಮೇಲೆ ಇದು ಅವನ ಜೀವ ಹೋದ ಸ್ಥಳ, ಇಲ್ಲಿ ಏನಾದರೂ ಇತ್ತಂದ್ರೆ ಇದ್ರದ್ದು ಒಂದು ಸ್ವಲ್ಪ ಸೊಗಡು ಏನಾದರೂ ನನಗೆ ಹತ್ತತ್ತೆ ಏನೋ
ಹ್ಞೂ. ಓ, ಈ ಪ್ಲ್ಯಾನ್ ಅವ್ರದ್ದು
ಇಲ್ರಿ. ಅವನೊಂದು ಹಂಗೆ ಅವು ಒಟ್ಟು ಏನಾದರೂ ಒಂದು ನಾಟಕ ಬರಿಬೇಕಾದ್ರೆ
ಭಕ್ತಿ ಅದು.
ಆ ಎಲ್ಲ ಪ್ಲೇಸ್ ಹುಡುಕ್ತಾನೆ.
ಎಲ್ಲ ಆ ಪ್ಲೇಸ್ ಅಡ್ಡಾಡೋರ್ರಿ.
ಹ್ಞೂ.
ರಾಜ ಮದಕರಿ ನಾಯಕ ನಾಟಕ ಬರಿಬೇಕಾತಂದ್ರೆ ಚಿತ್ರದುರ್ಗ ಬೆಟ್ಟದಾಗ ಒಂದು ತಿಂಗಳಿದ್ದೇನೆ ರೀ ಅವ,
ಹೌದು ರೀ.
ಹೌದೌದು.
ಟೆಂಟ್ ಹಾಕ್ಕೊಂಡು ಒಂದು ತಿಂಗಳ.
ಹಾಂ
ಏಕನಾಥೇಶ್ವರ ಗುಡಿ ಮಕ್ಕಳ ಈ ಬ್ರಿಟಿಷರು ಟೆಂಟ್ ಹಾಕಾರಲ್ಲ, ಆ ಟೆಂಟ್ ಹಾಕಿ ಅಡುಗೆ ಅಲ್ಲೇ ಮಾಡೋದು, ಅಲ್ಲೇ ಇರೋದು, ಅಲ್ಲೇ ಉಣೋದು, ಅಲ್ಲೇ ಬರೆಯೋದು.
ಹಾಂ. ಹ್ಞೂ ಹ್ಞೂ
ಒಂದು ತಿಂಗಳ ಪ್ರಾಕ್ಟೀಸ್ಗಷ್ಟೇ ತೆಳಗೆ ಬರೋದು, ಮತ್ತು ನೈಟ್ ಅಲ್ಲೇ. ಅವಳು ದೇಸಾಯರು ಕುಮಾರಸ್ವಾಮಿ, ಯಾಕೆ ರೀ ಕವಿಗಳು ಅಲ್ಲಿ ಯಾಕೆ ಬರೀತೀರಿ ನೀವು, ರೂಮ್ ತಗೋ ಲಾಜಿಂಗ್ ಹಿಡಿತೀವಿ, ರೂಮ್ನಾಗ ಬರೀರಿ ಅಂದ್ರೆ, ಹಂಗಲ್ಲ ಕುಮಾರಸ್ವಾಮಿ, ನಾಟಕ ಇಲ್ಲಿದು, ಆಮೇಲೆ ಇಲ್ಲಿ ನಾಟಕ ಬರಿಬೇಕು ನಾನು, ಆಮೇಲೆ ಇಲ್ಲಿ ಅಲ್ಲಿ ಹೋಗಿ ಯಾಕೆ ಇರ್ತೀನಿ ಅಂತಂದ್ರೆ ಆ ಮಣ್ಣು, ಆ ನೀರು, ಆ ಅನ್ನ ನನ್ನ ಹೊಟ್ಟೆಗೆ ಸೇರಬೇಕು, ನನ್ನ ರಕ್ತ ಆಗಬೇಕು, ನನ್ನ ರಕ್ತದಿಂದ ಹೊರ ಬರಬೇಕು, ಅಂದಾಗ ಒಂದು ನಾಟಕ ಆಗುತ್ತೆ ಅದು.
ಹ್ಞೂ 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 ಹ್ಞೂ. ಹಾಂ. ಹೌದೌದು. ಹ್ಞೂ ಹ್ಞೂ
ನನಗೇನು ಹುಚ್ಚಿಡ್ದು ನಾ ಹೋಗೋಗಿಲ್ಲ, ನಾನು ಅಲ್ಲೇ ಇರ್ತೀನಿ ಅಂತಿದ್ದ. ಹಂಗೆ ವೈಶಿಷ್ಟ್ಯ ಅವನು.
ಹ್ಞೂ
ಎಲ್ಲ ಬಿಜಾಪುರ ಜೈಲು, ಅವನು ಎಲ್ಲೆಲ್ಲಿ ಜೈಲು ಹಾಕ್ಯಾರ ನೋಡ್ರಿ, ಇಷ್ಟು ಅಡ್ಡಾಡ್ಯಾನ ರೀ.
ಹ್ಞೂ.
ಜತ್ತಿಗೆ ಹೋಗಿ ಬಂದಾನ, ಜಮಖಂಡಿ ಜೈಲಿಗೆ ಹೋಗಿ ಬಂದಾರೆ, ಆಮೇಲೆ ಸಿಂಧೂರಿಗೆ ಹೋಗಿ ಬಂದಾರ.
ಹಾಂ. ಹ್ಞೂ
ಕಪ್ಪಲ್ ಪಡೆಯೋಗಂತೂ ಒಂದು ನಾಲ್ಕೈದು ಸಲ ಹೋಗಿರ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಹಿಡ್ಕಲ್ ಇದು ಜೈಲು,
ಹಾಂ, ಅದು ಅದು ಅದು
ಹಿಡ್ಕಲ್ಲ,
ಹಿಂಡಲಗಾ ಜೈಲು.
ಹಾಂ
ಹಿಂಡಲಗಾಜ,
ಅದು ಒಂದು ಅಲ್ಲಿ ಅವರೆಲ್ಲ ಆ ಪ್ಲೇಸಿಗೆ ಹೋಗಿ ಬಂದ ಮೇಲೆ ಬರೆದಿದ್ರು ಅವರು.
ಹ್ಞೂ.
ಆಮೇಲೆ ಮುಂದೆ ಒಂದು 15 ದಿವಸ ನಾಟಕ ಬರೆದ್ಬಿಟ್ರು, ಬರೀ 15 ದಿವಸ.
ಹೌದಲ್ರಿ.
ಅದು ಒಂದೇ ಲಾವಣಿ, ಅದು ಒಂದೇ ಲಾವಣಿಯಿಂದ ಇಡೀ ಸಿಂಧು ಲಕ್ಷ್ಮಣ ನಾಟಕ ಆಯಿತು.
ಸಿಂಧೂರ್ ಲಕ್ಷ್ಮಣ ನಾಟಕ.
ಅವ್ರಿಗೆ ಯಾವ ಆಧಾರನೂ ಸಿಕ್ಕಿಲ್ಲ ರೀ.
ಓ, ಲಾವಣಿ ಆಧಾರದ ಮೇಲೆ.
ಹೌದು ಹೌದು, ಯಾವ ಪುಸ್ತಕ ಲಾವಣಿ ಸಿಂಧು ಲಕ್ಷ್ಮಣ
ಹಾಂ.
ಅದ್ರಾಗ ಒಂದು ಲಾಸ್ಟಿಗೆ
ಇತಿಹಾಸನೇ ಇಲ್ಲ ರೀ.
ಯಾರು? ಹೌದು, ನೀವು ಹೇಳ್ದಂಗೆ.
ಒಂದು ಲಾವಣಿ ಹಾಡ್ತಾರಲ್ಲ ಅದ್ರಾಗ.
ಅದ ಬರ್ಸಿದ್ದು ಅಪ್ಪ ಬರ್ದಿದ್ದು, ಅದು ಅಪ್ಪ ಬರ್ದಿದ್ರಿ ಅದಕ್ಕೆ.
ಹಾಂ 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 ಹಾಂ.
ಹ್ಞೂ
ಅಂದ್ರೆ ಅವನ ಇತಿಹಾಸ, ಅವ್ನು ಹೆಂಗೆ ಹುಟ್ಟಿದ,
ಹ್ಞೂ.
ಹೌದು.
ಅವ್ನಿಗೆ ಎದಕ್ಕೆ ಬಂತು, ಆಮೇಲೆ ಎದಕ್ಕೆ ಏನಾಯ್ತು.
ಬಹುಶಃ ನೀವು ಹೇಳ್ದಂಗೆ ರೀ, ಆ ಸಿನಿಮಾದಾಗ ರೀ ಲಾವಣಿ ಒಳಗೆ ಹಾಡು ಚಾಲು ಬರ್ತೈತಿ.
ಹೌದು ರೀ, ಹೌದಲ್ರಿ.
ಹೌದೌದೌದು.
ಅದು ಲಾವಣಿ ಚಾಲು ಆಗುತ್ತಂದ್ರೆ ಅದು ಬೇರೆ ಬೇರೆದವ್ರು ಬರ್ದಿದ್ದು ಅದು.
ಅದು ಬೇರೆ ಬೇರೆ ತಮ್ಮ ಬೇರೆದವರು.
ಅದು
ಆ ಮೂಲ ಲಾವಣಿ ಯಾವಾಗ ಸಿಕ್ಕಿಲ್ರಿ.
ಹ್ಮ್.
ಅದಾದಮೇಲೆ ಎಷ್ಟು ಆವಾಗ ಅವಾಗ 80 ವರ್ಷ ಆ ಮುದುಕಿಗೆ ನಾವು ಬರೆದು ಎಷ್ಟೋ ಎಷ್ಟೋ ವರ್ಷ ಬಿಟ್ಬಿಟ್ಟಿವಿ ನಾವು.
ನೀವು
ಆ ಮುದುಕಿ ಸತ್ತೈತೋ ಹೋಗುತ್ತೋ ಗೊತ್ತಿಲ್ಲ.
ಹ್ಮ್. ಅಲ್ಲ, ಅದಲ್ಲ, ನೀವು ಲಾವಣಿ ನೀವು ಸಿಂಧು ಲಕ್ಷಣ ನಾಟಕ ಬರೆದ್ರಿ,
ಸಿಂಧೂರ್ ಲಕ್ಷ್ಮಣ. ಹಾಂ,
ಹ್ಞೂ ಹ್ಞೂ
ಆಡಿದ್ರಿ. ಎನ್ ಬಸವರಾಜ ಅವ್ರು ಹೆಂಗ್ ತಗೊಂಡ್ರ ಅದನ್ನ?
ಆಮೇಲೆ ರೀ ಅವರು ಏನು ಮಾಡಿದರು, ಬೇರೆ ಬೇರೆ ಕವಿಗಳು TK Mohammed Ali ಅಂತಿದ್ದಾರೆ ಬಿಜಾಪುರದವರು, ಅವ್ರು ಕರೆಸಿದ್ರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಕರೆಸಿ ಇಲ್ಲ ಕವಿಗಳು ಸಿಂಧು ಲಕ್ಷ್ಮಣ ಮಾಡಿದಾರೆ, ನಾವು ಆವಾಗ ದೇಸಾಯರವ್ರಿಗೆ ಕಾಂಪಿಟೇಷನ್ ರೀ ಅದು, ಅವ್ರವ್ರಿಗೆ ಆಗ್ತಿದ್ದಿಲ್ಲ.
ಓ, ಹಾಂ ಹಾಂ ಹಾಂ, ಕರೆಕ್ಟ್.
ಅಪ್ಪಗೆ ಅಂದ್ಬಿಡ್ರಿ ಬಸಣ್ಣ ಶಿಷ್ಯನೇ, ಗುಡಿಗೆರೆ ಬಸಪ್ಪ ಅವ್ರ ಶಿಷ್ಯ, ತಾಯಿ ಕರ್ನಾಟಕದಿಂದ ಬಣ್ಣ ಹಚ್ಚಿದವ್ರು ರೀ.
ಹೌದು. ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಅವ್ರಿಗೆ ಅವ್ರ ಅಪ್ಪರ ಕಂಡ್ರೆ ಭಾಳ ಅಂಜಿಕೆ ಅವಾಗ, ಗುರುಗಳೇ ಅಂತಿದ್ದ ಬಸಪ್ಪ.
ಹ್ಮ್ ಹ್ಮ್ ಹ್ಮ್.
ಇನ್ನು ಗುರುಗಳ ಹತ್ರ ಪೈಪೋಟಿ ಮಾಡೋಕ್ಕೆ ಬರಲ್ಲಲ್ಲ, ಅದಕ್ಕೆ TK Mohammed Ali ಕರೆಸಿ ಅವ್ರದ್ದು ಹುಬ್ಳಿ ಕ್ಯಾಂಪ್ ರೀ, ಗುಡಿಗೇರಿ ಬಸಣ್ಣವ್ರದ್ದು, ನಮ್ಮ ಧಾರವಾಡ ಕ್ಯಾಂಪ್.
ಹೌದು. ಹ್ಮ್. ಹಾಂ, ಇವ್ರದ್ದು ಅಲ್ಲೇ ಆಜು ಬಾಜು.
ಹಾಂ, ನಮ್ಮದು ಲಕ್ಷ್ಮಣ ಜೋರು ಧಾರವಾಡಕ್ಕೆ, ನಮ್ದು ಅಗಡೆ ನಡೀತು.
ಹ್ಞೂ, ಚಾಲೂ ಆಗಿತ್ತು ನಿಮ್ಮ ಸಿಂಧು ಲಕ್ಷ್ಮಣ.
ಆವಾಗ ಅದನ್ನು ಆ ಕಲೆಕ್ಷನ್ ಅದನ್ನು ನೋಡ್ಲಾರ್ದಕ್ಕೆ TK Mohammed Ali ಕರ್ಕೊಂಬಂದು ಬರ್ಸಿ
ಅಂದ್ರ ಸಿಂಧು ಲಕ್ಷ್ಮಣಕ್ಕೆ ಸುಧೀರ್ ಬರಾಕತ್ತಿದ್ರು, ಯಾರು ಬರ?
ಇಲ್ರಿ. ಆವಾಗ ಫಸ್ಟ್ ಮಾಡ್ದವ ಬಾಗಲವಾಡ ಸಾಹುಕಾರ ಅಂತ ಒಬ್ರು ಇದ್ದರು ರೀ, ಮೂಲ ಮಾಡ್ದವ, ಮೂಲ ಬಣ್ಣ ಹಚ್ಚಿದವ ಅವನ.
ಹ್ಞೂ ಹಾಂ.
ಆಮೇಲೆ ಅವಾಗ ಸ್ವಲ್ಪ ಮೈಯಾಗ ಆರಾಮಿಲ್ಲಂಗೆ ಆಯಿತು.
ಹ್ಞೂ
ಅವಾಗ ಇವ ಸುಧೀರ ಓಡಾಡ್ತಿದ್ದ ಕಂಪ್ನ್ಯಾಗ.
ಸುಧೀರ್
ಹ್ಞೂ ಹ್ಞೂ.
ಇವನು ನಮ್ಮಪ್ಪ, ಏಯ್ ಏ
ಹೈಟ್ ಪರ್ಸ್ನಾಲಿಟಿ ಭಾರಿ ಅಲ್ರಿ.
ಹೌದು ಹೌದು, ಹೌದು ಹೌದು.
ದಪ್ಪ ಪಪ್ಪ ಅದ ನೀವ, ಚಂದ ಕಂಡು ದೇಸಾರ ಇವನ್ನ ಮಾಡಿಸ್ಬಿಡ್ರಿ ಅಂತ ಅಂದರು.
ಹ್ಞೂ
ಅವಾಗ ಇವನು ಮಾಡಿಸಿದ್ರು. ಆಮೇಲೆ ಬಂದು ಮಾಡಿದವ್ರಿ ಎರಡನೇದವ ಇವ.
ಹ್ಞೂ ಹ್ಞೂ
ಆದರೂ ನಮ್ಮಪ್ಪ ಇಡೀ ಕರ್ನಾಟಕ ಒಪ್ತಲ್ಲ, ಸುಧೀರ್ನ ಪಾತ್ರ ಅವ್ರು ಒಪ್ಪಲಿಲ್ಲ.
ಹ್ಞೂ. ಹೌದು ಹೌದು ಹೌದು.
ಹೌದು, ಏನಂದರೂ ನಿಮ್ಮ ಮಂದಿ ಒಪ್ಪಿರಬೇಕು, ನಮ್ಮ ಉತ್ತರ ಕರ್ನಾಟಕದ ಭಾಷೆ ನಿನ್ನ ಬಾಯಾಗ ಬರೋದಿಲ್ಲ, ನೀನು ನಟನ ಅಲ್ಲ ಅಂತಿದ್ದ.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ ಹಾಂ.
ಮಂದಿ ಒಪ್ಪಿರಬೇಕು, ನಾವು ಒಪ್ಪಲ್ಲ.
ಹೌದು ಹೌದು. ಹ್ಞೂ ಹ್ಞೂ.
ನೀನೇನೇನೋ ಹೆಂಗೆಂಗೋ ಎಳ್ದು ಎಳ್ದು ಬಡ್ದು ಮಾತಾಡೋ ನಾಟಕ ಅಕ್ಕಮ್ಮನು.
ಹೌದೌದು. ಹಾಂ ಹಾಂ ಹಾಂ.
ಅವ್ರು ನಾಟಕ ನೋಡ್ತಿದ್ದಿಲ್ಲ ಅವರು. ಹಾಂ ಹಾಂ, ಅಷ್ಟು ನಿಷ್ಠುರ ರಂಗಭೂಮಿ ವಿಷಯಕ್ಕೆ.
ಹ್ಞೂ. ಆಮೇಲೆ ಅಲ್ಲಲ್ಲ, ನಿಮ್ಮದು ಪ್ರಭಾವಿತರಾಗೇನ ಅವ್ರ ನಾಟಕ ಬರ್ದ್ರ
ಹೌದು, ಕೆಲವೊಂದು ಸರ್ತಿ.
ಹೌದು, ಅವ TK Mohammed Ali ಬರೆದ ಮೇಲೆ ಅವರು ಸ್ಟೇಜ್ ಹುಬ್ಳಿಗೆ ಮಾಡಿದ್ರಿ.
ಹೆಂಗೆ?
ನಮ್ದು ಅವಾಗ 150 ಪ್ರಯೋಗ ನಡೀತಿತ್ತು. ಆಮೇಲೆ ನೋಡಿ ವಿಮರ್ಶಕರು, ಆಮೇಲೆ ಈ ದುತ್ತರಿಯವ್ರ ನಾಟಕನೇ ಬೇರೆ, ಈ TK Mohammed Ali ನಾಟಕನ ಬೇರೆ ಅಂತಂದು ವಿಮರ್ಶೆ ಮಾಡಕ್ಕೆ ಹತ್ತಿದ್ರು.
ಹಾಂ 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 ಹಾಂ
ಆಮೇಲೆ ಎಲ್ಲರೂ ಬಂದು ನಮ್ಮಪ್ಪನ ಘೇರಾಯಿಸಿದ್ರು, ಏ ಇಲ್ಲ ಮೂಲ ಅದೈತೆ ಇಲ್ಲ ಐತೆ ಅಂತ.
ಹಾಂ
ಮೂಲ ಐತಲ್ಲ, TK Mohammed Ali ಕರಿ, ನನಗೇನು ಅವನು ಅರೇದವಲ್ಲ, ನನಗಿಂತ ಜೂನಿಯರು ಕರೆಸು, ಅವನು ಬರೆದ ತಪ್ಪಂತ ಅನ್ನೋಂಗಿಲ್ಲ, ಅವನು ಕರೆಸು, ನಾನು ಬರ್ತೀನಿ, ಇಬ್ಬರು ಎದ್ರ ಕುಂತ ಮಾತಾಡ್ತೀನಿ, ನೀವು ಇರಬೇಕು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಮೂಲ ಯಾರ್ದು, ಎಲ್ಲಿ ಏನು ಹುಟ್ಟು ಏನು ಮಾಡೋಣ ಅಂತಂದು ಹುಬ್ಳ್ಯಾಗ ಮೀಟಿಂಗ್ ಆತ್ರಿ.
ಹಾಂ.
ದೇಸಾಯರು ಕುಡಿದ್ರಿ, ಮತ್ತು ಅದು ವಿಮರ್ಶೆ ಆಗಬೇಕಲ್ರಿ, ದೊಡ್ಡ ದಾಖಲ್ರಿ ಇದು.
ಕೂಡ್ರಿ ಕೂಡ್ರಿ. ಹಾಂ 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 ಹಾಂ.
ಆಮೇಲೆ ಹುಬ್ಳಿಗೆ ಧಾರವಾಡದಿಂದ ಅಪ್ಪ ಹುಬ್ಳಿಗೆ ಹೋದ. ದೇಸಾಯರು, ಗುಡಿಗೇರಿ ಬಸಣ್ಣ, ಆಮೇಲೆ ಏನು ಗೆರೆ ಹಾಕಿದ್ರಲ್ಲ, ನಿಮ್ಮ ತಪ್ಪು ನಮ್ಮ ತಪ್ಪು, ಆ ಕ್ರಿಶ್ಚಿಯನ್ ರೇಖೆ ಬಂದಾಳ, ಆಕೆ ತಂಗಿನ ಕೆಡಿಸಿದ್ಲು, ಇವೆಲ್ಲ ತೆಗೆದಿದ್ರಲ್ಲ, ಅವ್ರನ್ನ ಕರೆಸಿದ್ರಿ.
ಹ್ಞೂ. ಹಾಂ ಹಾಂ. ಹ್ಞೂ. ಹಾಂ.
ಕುಂತರು ದೊಡ್ಡ ಹಾಲ್ನಾಗ ಮೀಟಿಂಗ್ ಮಾಡಿ TK Mohammed Ali ಕೊಂದ್ರಿ ಸರ್.
ಹ್ಞೂ.
ಅವಾಗ ಸಣ್ಣವರು ಇವ್ರಿಗಿಂತ ಹೆದರಿಕೆ, ದ್ವಿತೀಯ ಕಾವ್ಯಗಳನ್ನ ನಾವು ತರಗೊಟ್ಟು ನಡೆಯಬಿಟ್ಟ, ನಾನು ಬರೋಕವಲ್ರಿ ಬಸಣ್ಣರ, ಏನಿಲ್ಲ ಬಾ ನಾ ಅದೀನಿ ಅಂತ ಕುಂದಿರಿಸಿದ್ರು.
ಹೌದೌದು. ಹಾಂ. ಹ್ಞೂ
ಯಾಕಪ್ಪ TK Mohammed Ali ನಾಟಕ ಬರ್ರಿ, ನೀನು ಕವಿ ನಾನು ಕವಿ, ಇದ್ರಾಗ ವಯಸ್ಸು ಪಯಸ್ಸು ಬೇಡ,
ಹ್ಞೂ ಹ್ಞೂ. ಓಕೆ ಓಕೆ.
ಹ್ಞೂ ಹ್ಞೂ ಓಕೆ.
ರೈಟರ್ ನಾನು, ನೀನು ರೈಟರು, ನಾಟಕ ಬರ್ದಿಯಲ್ಲ, ಇದರ ಮೂಲ ದಾಖಲೆ ಏನು ಇಟ್ಕೊಂಡು ನೀ ನಾಟಕ ಬರ್ದಿ ಅದನ್ನು ಅವ್ರಿಗೆ ಹೇಳು,
ಹಾಂ, ಯಾವ ದಾಖಲೆ ಇಟ್ಕೊಂಡು ಬರ್ತೀವಿ?
ಇಟ್ಕೊಂಡು ಬರ್ದು ಹೇಳು.
ಹೌದು ಹೌದು.
ಏ ಮೂಲ ದಾಖಲೆ ಅಂತ ಏನು ಹೇಳ್ಬೇಕು ರೀ, ಹಿಂಗೆ ನಾವು ಎಲ್ಲೆಲ್ಲ ಅಲ್ಲಿ ಕೇಳಿದ್ವಲ್ಲ ರೀ, ಅಲ್ಲೊಂದು ಪದ ಇಲ್ಲೊಂದು ಪದ, ಹ್ಞೂ ಅಲ್ಲೊಂದು ಪದ ಇಲ್ಲೊಂದು ಪದ ಅಲ್ಲಿ ಬೇಡ, ನಮ್ಗೇನಾದರೂ ಬೇಕು,
ಹಾಂ, ಬೇಕು, ಸ್ಟ್ರೆಂತ್ ಬೇಕು ಅದಕ್ಕೆ.
ನನಗೆ ಬೇಕಲ್ಲ ಅದು.
ಹಾಂ ಹಾಂ.
ಈಗ ನಾನು ಇಷ್ಟು ನಾಟಕ ಬರ್ದೀನಿ, ನಾ ಎಷ್ಟು ನಾಟಕ ಬರ್ದೀನಿ, ಈ ಐತಿಹಾಸಿಕ ಈ ಇಷ್ಟ ಅದು ಪೌರಾಣಿಕ ಏನಿದಾವಲ್ಲ ಅವು ದಾಖಲೆ ಕೊಡ್ತೀನಿ ನಿಂಗೆ ನಾನು.
ಹ್ಞೂ ಹೌದು.
ನಾ ಇದನ್ನು ಓದೀನಿ, ಇದು ಇದ್ರಾಗ ಐತೆ, ಇದು ಸಬ್ಜೆಕ್ಟ್ ನೋಡು ಅಂತಂದು.
ಹ್ಞೂ ಹ್ಞೂ
ಹಾಂ, ನೀನು ಹಂಗೆ ಕೊಡು, ಈಗ ಅವ್ರು ಕೇಳ್ತಾ ಇದಾರೆ, ನೀ ಹೇಳಿ ನಾ ಹೇಳ್ತೀನಿ ಅಂದ್ರೆ ಅವ್ರು.
ಹ್ಞೂ ಹ್ಞೂ ಹಾಂ ಹಾಂ.
ಇಲ್ಲ ಇಲ್ಲ ದಾಖಲು
ಓ, ದಾಖಲೆ ಎಲ್ಲದು ಬರ್ದಾವ.
ಅವನು ಏನಿಲ್ಲ ರೀ, ಇದನ್ನು ನೋಡಿದ ಕವಿಗಳ ನಾಟಕ, ಆಮೇಲೆ ಒಳ್ಳೆ ಭರ್ಜರಿ ಹೆಸರಿದು.
ಹಾಂ ಹಾಂ. ಹ್ಞೂ
ಅದನ್ನು ನೋಡಿದ ಮೇಲೆ ತನಗೇನು ಬೇಕು ಆಟ ತೊಗೊಂಡು ಬದಲಿ ಮಾಡ್ಕೊಂಡು ಹೆಸರು ಮಾಡ್ಕೊಂಡು ಏನೋ ಡೈಲಾಗ್ ಮಾಡ್ಕೊಂಡು ಮಾಡಿ ಮುಗ್ದಿತ್ತು.
ಹಾಂ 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 ಹಾಂ.
ಅದಾಯ್ತು, ಒಪ್ಕೊಂಡ.
ಹ್ಞೂ
ಇಲ್ಲ ಕವಿಗಳು ನನಗೇನಿಲ್ಲ, ಅಲ್ಲೊಂದು ಇದು ಕೇಳಿ ಮಾಡಿ ನಿಂದು ಓಕೆ ಅಂತ. ಮತ್ತು ಇವ್ನು ಕೇಳಬೇಕಲ್ಲ, ಕೇಳಿದ್ರಿ ಇವರು.
ಹಿಂದೆ ತಕ್ಕೊಂಡವ್ರು. ಹಾಂ
ಹಾಂ ಕವಿಗಳೇ ನಿಮ್ದು ಏನು ರೀ ಅನ್ಕೊಳ್ಳ, ಲಾವಣಿ ಮುಂದಿಟ್ರು ಇವರು,
ಹಾಂ ಹಾಂ.
ಇದನ್ನು ಓದ್ರಿ.
ಹ್ಞೂ
ಆಮೇಲೆ ನಾನು ಎಲ್ಲೆಲ್ಲಿ ಅಡ್ಡಾಡೀನಿ ಬೇಸಾರನ್ನ ಕೇಳ್ರಿ, ನಾನು ಹಂಗಂದು ಸುಮ್ಮನೆ ಅಂತೂ ಬರೆಯೋಗಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹೌದು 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 ಹೌದು, ಇತಿಹಾಸ ಇದು.
ನಾನು ಸುಮ್ಮನೆ ಅಂತೂ ಇತಿಹಾಸ ಸಾಮಾಜಿಕ ಬರಿಬೋದು ಕಲ್ಪನೆ ಮಾಡಿ, ಇದನ್ನು ಕಲ್ಪನೆ ಮಾಡೋಕ್ಕೆ ಬರೋಂಗಿಲ್ಲ. ರಂಜನೆಗೆ ಏನಾದರೂ ಅದಕ್ಕೆ ಮಸಾಲೆ ಸೇರಿಸ್ಬೋದು ಹೊರತು ಪ್ರೇಕ್ಷಕರನ್ನ ನಗಿಸೋ ಸಲುವಾಗಿ ಇತಿಹಾಸ ಮೂಲ ನಾವು ಕೆಡಿಸಲ್ಲ.
ಹ್ಞೂ ಹೌದು ಹೌದು.
ಇದು ಐತೆ ನೋಡ್ರಿ ಅಂದಿಂದ ಏನೂ ಮಾಡೋಕ್ಕೂ ಬರಲಿಲ್ಲ ಅವ್ರು, ಒಪ್ಕೊಂಡ್ರು ತಪ್ಪು.
ಆ ಅಟ್ರೊಳಗೆ ಅದು ನಾಟಕ ಸಿನಿಮಾ ಆಗಿತ್ತನ್ರಿ?
ಇನ್ನೂ ಹೇಳ್ರಿ, ಇನ್ನೂ ಆಗಿದ್ದಿಲ್ಲ, ಇವಾಗನೇ ಹತ್ತಿದ್ರಿ ಅದು.
ಸಿನಿಮಾ ಆಗಿರ್ಲಿಲ್ಲ. ಇವಾಗ ಹತ್ತಿದೆ ಈ ಜಗದ ಐತಿ. ಹಾಂ ಹಾಂ.
ಆವಾಗ ಇದು ನೋಡ್ಕೊಂಡ್ರೆ ರಾಜ್ಕುಮಾರ್ ಮಾಡಬೇಕು ಅಂತಂದು 5,000 ರೂಪಾಯಿ ಅಡ್ವಾನ್ಸ್ ಕೊಟ್ಟು ನಮ್ಮ ತಂದೆಯವ್ರಿಗೆ ಮಾತುಕತೆ ಮಾಡಿಕೊಟ್ಟಿದ್ದಾರೆ ರಾಜ್ಕುಮಾರ್.
ಹೌದು.
ಇದ್ರದ ಸಿಂಧು ಲಕ್ಷ್ಮಣ ಅಂತಾರಲ್ರಿ.
ಸಿಂಧೂರ್ ಲಕ್ಷ್ಮಣ. ಹೌದು.
ಹೌದು ರೀ, ಅವ್ರಿಗೆ ಇತ್ತಡೆಗತ್ತು ಅದೊಂದು ನಾನು ಮಾಡ್ಬೇಕು ಕವಿಗಳು ಅಂತಿದ್ರಿ ಅವರು.
ಓ, ಅದು ಉಳ್ದೈತಿ ಮಾಡ್ತೀವಿ ಅಂತೇಳಿ.
ಅವ್ರು ಮಾಡಿದರು ಸ್ಕ್ರಿಪ್ಟ್ ಬರೆದು ಅಂದರು. ಆಮೇಲೆ ಇದು ಇದು ಇತ್ತಲ್ರಿ ಇವರು ಬಸಪ್ಪ ಲಕ್ಷ್ಮಣ ಮಾಡೋ ಅವು ಸ್ಥಿತಿವಂತ ಅನೌನ್ಸ್ಮೆಂಟ್ ಮಾಡಿಬಿಟ್ಟವ.
ಹಾಂ ಹಾಂ ಹಾಂ
ಸಿನಿಮಾ ಮಾಡ್ತೀವಿ ಅಂತ.
ಹಾಂ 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 ಹಾಂ.
ಆಮೇಲೆ ಬೇಡ
ಅವರು ಅದನ್ನ ಇದು ಮಾಡಿದ್ರು,
ರಾಜ್ಕುಮಾರ್ ಅವರು ಬೇಡ
ತಗೊಂಬಿಟ್ರು,
ಡ್ರಾಪ್ ಮಾಡಿದ್ರು.
ಬಿಡ ಅಂದ್ಬಿಟ್ರು.
ಬೇಡ ಬೇಡ. ಅವ್ರು ಕೊಟ್ಟ 5,000 ನಮ್ಮಪ್ಪ ಅಂದೇ ಅಂತಿದ್ದ, ಅವ್ರು ಕೊಟ್ಟ 5,000 ನನ್ನ ಹತ್ರ ಅದಾವ, ಕೊಟ್ಟ 5,000 ನನ್ನ ಹತ್ರ ನನ್ನ ಐತೆ ನನ್ನ ಹತ್ರ ಐತೆ ಅನ್ನೋ ಅಂತಿದ್ರು ಅವರು.
ಋಣ ಋಣ ನನ್ನ ಮೇಲೆ ಐತಿ. ಹಾಂ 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 ಹಾಂ.
ಯಾಕೆ ಇನ್ನೊಬ್ರ ಕೈಲಿ ಹಂಗೆ ಇರ್ತಿದ್ದಾನೆ ಇಲ್ರಿ ಅವ ಅಂತ ನಾಟಕ
ಹ್ಞೂ, ಕರೆಕ್ಟ್. ಒಳ್ಳೇದ್ರಿ. ನಾಟಕದಿಂದ ಎಕನಾಮಿಕಲಿ ಏನು ದುತ್ತರಿಗೆ ಅವ್ರಿಗೇನು ಸಹಾಯ ಆಗಲಿಲ್ಲ?
ಏನೂ ಇಲ್ರಿ.
ಇದು ಅಂತಾರಲ್ರಿ, ಏನಂತಾರಂದ್ರೆ ರಾಜ್ಕುಮಾರ್ ಅವರು ಈ ದುತ್ತರಿಗೆ ಅವ್ರಿಗೆ ಬಡತನ ಸ್ಥಿತಿ ಗೊತ್ತಾಗಿ, ನಾಟಕ ರಂಗದಿಂದ ನುಕ್ಸಾನ್ ಅಂತ ಗೊತ್ತಾಗಿ ಅವರೊಂದು ಮ್ಯೂಸಿಕಲ್ ನೈಟ್ ಏನೋ ಮಾಡಿದ್ರಂತಲ್ಲ.
ಅದು ಹೇಳವ.
ಹಾಂ, ಜಮಖಂಡಿಗೆ ಮಾಡಿದ್ರಿ ಸರ್ ಅದನ್ನು.
ಹಾಂ ಹಾಂ ಹಾಂ
ಜಮಖಂಡಿ ಮಾಡಿದ್ರು. ಆ ಜಮಖಂಡಿಗೆ ಮಾಡಿದಾಗ ರಾಜ್ಕುಮಾರ್ ಅವರು ಇವ್ರದ್ದು ಒಂದು ನಾಲ್ಕು ಜನ ಬಂದ್ರಿ ಅವರು ಅಪ್ಪನ ಕೇಳ್ಕೊಂಡು.
ಹಾಂ
ಜಮಖಂಡಿ ಒಳಗೆ ನಾವು ರಾಜ್ಕುಮಾರ್ ಮ್ಯೂಸಿಕಲ್ ನೈಟ್ ಮಾಡ್ಬಿಡೋಣ್ರಿ, ನಿಮಗೂ ಹೆಲ್ಪ್ ಆಗುತ್ತೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಬಂದರು.
ಹಾಂ.
ನಾವು ಹನುಮಸಾಗರದಾಗ ಇದ್ದಾಗಿದ್ದು.
ಓಕೆ.
ಬಂದರು. ನಮ್ಮ ಅಪ್ಪನೂ ಆಯ್ತು, ಅಪ್ಪನ ಮಾತು ಕೇಳ್ತಿದ್ರು ರೀ ಅವ್ರು ಪಾಪ.
ಹಾಂ ಹಾಂ ಹಾಂ.
ಹೋಗಿ ನಾ ಭೇಟಿ ಆಗ್ತೀನಿ ಅಂತ ಅವ್ರ ಮನೆಗೆ ಹೋಗಿ
ಹ್ಞೂ
ನಾ ಹಿಂಗೆ ಮಾಡ್ಬೇಕಂತ ಮಾಡೀನಿ ರೀ, ನೀವು ನನಗೊಂದು ಸಹಾಯ ಮಾಡಿಕೊಡ್ರಿ ಅಂತ ಕೇಳಿದ್ರು.
ಹ್ಞೂ
ಅವ್ರು ಯಾಕೆ ಆಗೋಲ್ದಕ್ಕೆ ನಾ ಮಾಡಿಕೊಡ್ತೇನೆ ನಿಮಗೆ ಅಂತಂದು ಹೇಳಿ ಒಪ್ಕೊಂಡೇ ಬಿಟ್ರು ಅವರು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆಲ್ಲ ಸೆಕ್ಯೂರಿಟಿಗೆ ಅವರಿಗೆಲ್ಲ ಅವರೇ ನಾನು ಹಿಂಗೆ ಬರಾತೀನಿ ಅಂತ ಅವರೇ ಹೇಳಿ ಎಲ್ಲ ರೆಡಿ ಮಾಡಿಕೊಂಡ್ರು.
ಹ್ಞೂ ಹಾಂ ಹ್ಞೂ
ಎಲ್ಲ ಆಗಿತ್ತು ರೀ ಅದು. ಮ್ಯೂಸಿಕಲ್ ನೈಟಿಗೆ ಬಂದರು. ನಾವು ನಮ್ಮ ಫ್ಯಾಮಿಲಿ, ನಮ್ಮವ್ವ ನಾವು ಎಲ್ಲರೂ ಮ್ಯೂಸಿಕಲ್ ನೈಟ್ನಾಗ ಮುಂದದೀವಿ.
ಹಾಂ
ಇವ್ರೇನು ನಾಲ್ಕು ಜನ ಏನು ಪಾರ್ಟ್ನರ್ಶಿಪ್ ಇತ್ತಲ್ಲ ರೀ, ಅವ್ರು ಚೀಲಗಟ್ಟಲೆ ರೊಕ್ಕ ತುಂಬಿಕೊಂಡು ಎಲ್ಲ ಟಿಕೆಟ್ ಆದ್ಮೇಲೆ ಓಡೋಗ್ಬಿಟ್ರು ಅವರು.
ಓಹೋ.
ನಾವು ಮ್ಯೂಸಿಕಲ್ ನೈಟ್ ಮುಂದೆ ಅದೀವಿ ರೀ ಎಲ್ಲ.
ಅಲ್ಲೇ.
ಅವರು ದುಡ್ಡು ತೊಗೊಂಡೇ ಹೊರಟೋದ್ರು.
ಹಾಂ ಹಾಂ, ಅಲ್ಲ ಅಲ್ಲ.
ಅಪ್ಪ ಬೆಳಗಿನವರೆಗೂ ನಮ್ಮಪ್ಪ ನಮ್ಮ ಕಣ್ಣಿಗೆ ಕಾಣವಲ್ಲ, ಎಲ್ಲದಾರಂತ ಗೊತ್ತಾಗವಲ್ದು.
ಎಲ್ಲಿದಾರ ಹತ್ರ ಗೊತ್ತಾಗವಲ್ದು.
ನಮ್ಮವ್ಗ ನಿಮ್ಮ ಅಪ್ಪ ಎಲ್ಲದಾನೋ ಏನೋ, ನಿಮ್ಮ ಅಪ್ಪನ ಸಿಗುವಲ್ಲ, ಎಲ್ಲಿ ಹೋದ್ನೋ ಏನೋ, ಲಾಸ್ ಆಗ್ಬಿಡ್ತು ನಮಗೆ ಅಂತಂದು ಎಲ್ಲಿ ಹೋದ್ ಬಸ್ ಚಾರ್ಜಿಗೆ ರೊಕ್ಕಿಲ್ಲ ರೀ ನಮಗೆ.
ಮ್ಯೂಸಿಕಲ್ ನೈಟ್ ನೀವು ಮಾಡಿದ್ರು, ಅವ್ರು ಮಾಡಿದ್ರು?
ಮ್ಯೂಸಿಕಲ್ ನೈಟ್ ನಮ್ಮ ಅಪ್ಪನ ಹೆಸ್ರನ್ಯಾಗ ಮಾಡಿದ್ದು.
ಅಪ್ಪನ ಹೆಸರಿಗೆ ಹೆಸರಪ್ಪ.
ಹಾಂ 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 ಹಾಂ.
ಪಾರ್ಟ್ನರ್ಶಿಪ್ನವರು ಚೀಲಗಟ್ಟಲೆ ದುಡ್ಡು ತೊಗೊಂಡು ಓಡೋಗ್ಬಿಟ್ರು, ಬಸ್ ಚಾರ್ಜಿಗೆ ರೊಕ್ಕಿಲ್ಲ.
ಓಹೋ ಹೋ ಹೋ ಹೋ.
ಮತ್ತು ನಮ್ಮ ಊರಾಗಿಂದ ಒಂದಷ್ಟು ಜನ ಮ್ಯೂಸಿಕಲ್ ನೈಟಿಗೆ ಬಂದಿದ್ದರು.
ನೋಡಕ್ಕೆ.
ನಮ್ಮ ಮನೆಯವರು, ಈಗ ಮನೆಯವರು, ಅವಾಗಿನ ಏನು ಮನೆಯವರಲ್ಲ, ಅವಾಗ ಕರ್ಸಿದಪ್ಪ ಕುಷ್ಟಗಿಯವರು ಅವರೆಲ್ಲ ಬಂದಿದ್ದರು.
ಹಾಂ. ಇಲ್ಲ. ಹಾಂ
ಅವಾಗ ನಮ್ಮವ್ವ ಎಲ್ಲೂ ಕಾಣವಲ್ರು ಕವಿಗಳು, ಎಲ್ಲಿ ಹೋದ್ರೆ ಏನೋ ಗಾಬರಿ ಆಗ್ಬಿಡುತ್ತೆ ನಮ್ಮವ್ಗ.
ಹಾಂ
ಮತ್ತು ಇವರೆಲ್ಲ ಸೇರಿ ಹೋಗಿ ಯಾವುದೋ ಒಂದು ಐಬ್ಯಾಗ ಇದ್ರು ಅವರು, ಫೋನ್ ಇರಲಿಲ್ಲ ಏನಿರಲಿಲ್ಲಲ್ಲ.
ಹಾಂ ಹಾಂ. ಅವಾಗಿಲ್ಲ.
ಹಾಂ, ಹುಡ್ಕೊಂಡು ಮತ್ತು ಕರ್ಕೊಂಡು ಬಂದು ಮತ್ತು ಅವ್ರ ಕಾರ್ನ್ಯಾಗ ಊರಿಗೆ ಬಂದಿದ್ದಾಯ್ತು ನಾವು. ಇದು ಒಂದು ಇತಿಹಾಸ ರೀ ಇದು.
ಇದು ಯಾವಾಗ ಇದು ಯಾವಾಗ ಎಷ್ಟನೇ ಇಸ್ವಿಯಾಗ ಇದು?
ಎಷ್ಟನೇ ಇಸ್ವಿ ಅದು?
ಇದು
ಮೊದಲೇ ಗೊತ್ತಿರ್ಬೇಕನ್ನ,
ಎಷ್ಟನೇ ಇಸ್ವಿ ರೀ ಇದು? ಇದು 1900 ಯಾವಾಗ ಆಯ್ತಪ್ಪ ಇದು?
ಭಾಳ ದಿವಸ ಆಯಿತು,
ಹ್ಞೂ, ಜಮ್ಖಂಡಿದು.
ಇಲ್ಲ ಬಿಡು.
ದಿವಸ ಭಾಳ ಆಯ್ತು ರೀ.
ಇಲ್ಲ.
ನಾ ಹೈಸ್ಕೂಲ್ನಾಗ ಇದ್ದಾಗ ರೀ ಸರ್ ಇದು.
ಹಾಂ ಹಾಂ ಹಾಂ
ಹಾಂ,
ಆಕೆ ಹೈಸ್ಕೂಲ್ ಇದ್ದಾಗ.
ಹಾಂ.
86, 87, 88 ನಂದು ಹೈಸ್ಕೂಲು.
ಓ, ಅವಾಗ 80, ಹಾಂ, ಅವಾಗ ಅವಾಗ ಅದು.
80 ಇಷ್ಟ್ರಾಗೆ ಐತ್ರಿ ಅದು, ಅವಾಗ ಆಗಿದ್ದು ನೋಡ್ರಿ ಇದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ, ಇದು ಏನಂದ್ರೆ ನಮಗೆ ದುಡ್ಡು ಬರ್ತಿತ್ತು, ಅದು ಹ್ಯಾಂಗೆ ಹೊಕ್ಕಿತ್ತು ಅನ್ನೋದು ಗೊತ್ತಿಲ್ಲ. ಹಿಂಗೆ ಹಿಂಗೆ ಆಗಿದ್ದು ಹಾಳಾಗಿದ್ದು ನಾವು.
ಹಾಂ ಹಾಂ ಹಾಂ, ಕರೆಕ್ಟ್ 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 ಕರೆಕ್ಟ್.
ಆಮೇಲೆ ಎಲ್ಲರಿಗೂ ಒಂದು ಐತಿ, ದುತ್ತರಿಗೆಯವರಿಗೆ ಸಾಕಷ್ಟು ಶ್ರೀದೇವಿ ಮಹಾತ್ಮೆಯಿಂದ ಸಾಕಷ್ಟು ರೊಕ್ಕ ಬಂತು, ಹಂಗೆ ಹೀಗೆಲ್ಲ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಆದ್ರೆ ನಾಟಕ ಬರೆಯೋಕ್ಕಿಂತ ಮುಂಚೆ ಆದಾಯ ಏನೂ ಇರೋದಿಲ್ಲ ಅವ್ರಿಗೆ, ಹೌದಲ್ರಿ?
ಹಾಂ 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 ಹಾಂ, ಹೌದು ಹೌದು ಹೌದು
ಅಲ್ಲಿವರೆಗೂ ಏನು ತಿಂದಿರ್ತಾರೆ ಅವರು, ಇಡೀ ಫ್ಯಾಮಿಲಿ ಹೆಂಗೆ ನಡ್ಸಿರ್ತಾರೆ ಅದು ಗೊತ್ತಿರಂಗಿಲ್ಲ.
ಹೌದು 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 ಹೌದು.
ಒಮ್ಮೆಲೆ ಬಜೆಟ್ ಬಂದಾಗ ನೆನಪಿರುತ್ತೆ, ಅಷ್ಟೊತ್ತಿನವರೆಗೂ ಸಾಲ ಮಾಡಿರ್ತಾರಲ್ಲ, ಅದನ್ನು ತೀರ್ಸೋದ್ರಾಗ ಇದು ಮುಗಿದು ಹೋಗಿರುತ್ತೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹಾಂ.
ಅದು
ಹಳಿ ಹಳಿ ಸಾಲ ಹೊಸ ಬಂದ್ಬಿಡ್ತು
ಹಾಂ, ಅವ್ರು ಬರ್ಕೊಳ್ಳೋದು, ಅಲ್ಲಿ ಕೊಟ್ಬಿಡೋದು,
ತೀರಿಸ್ಕೊಳ್ಳೋದು ಮತ್ತು ಹೊಸ ಸಾಲಕ್ಕೆ ಹಾದಿ ಆಗತ್ತೆ.
ಮತ್ತೆ ದಾರಿ ಹಾಕೋದ.
ಮಾಡೋದು ಅಷ್ಟೇ.
ಹಾಂ, ಇಷ್ಟೇ ರೀ ಇದು.
ಅವನ ಜೀವನ ಆಗಿದ್ದೇ ಅಷ್ಟೆ, ಇಷ್ಟೇ.
ಈಗ ಅವ್ವ ಅಮೇಚೂರ್ ನಾಟಕಕ್ಕೆ ಹೋಗಿ ನಮ್ಮ ಕಂಪ್ನಿ 88ರಾಗ ಬಂದ್ ಮಾಡಿದರು. ಯಾಕಂದ್ರೆ
ಕ್ಲೋಸ್ ಮಾಡಿದ್ರ.
ಫೋನು
ನಾನು ಹೈಸ್ಕೂಲ್ನಾಗಿದ್ದೆ, ಇವರು ವಿದ್ಯಾಭ್ಯಾಸ ಭಾಳ ಕುಂಠಿತ ಆಗತ್ತಂತೇಳಿ ಕ್ಲೋಸ್ ಮಾಡಿದರು.
ಹಾಂ. ಹ್ಞೂ
ಅಣ್ಣ ಗದಗಿಗೆ ಸಂಗೀತ ಕಲಿಯಾಕೆ ಇಟ್ಬಿಟ್ರು, ಇನ್ನೊಂದು ಸ್ವಲ್ಪ ಸಂಗೀತ ಜ್ಞಾನ ಆಗಲಿ ಅಂದ್ರೆ ಕ್ಲಾಸಿಕಲ್ಲಾಗಿ ಬರಲಿ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ಬರಲಿ ಅಂತ.
ಹಾಂ, ಆತನ ಅಲ್ಲಿಟ್ರು.
ಹಾಂ.
ಆತ ಅಲ್ಲಿ ಅಮೇಚೂರ್ ನಾಟಕಕ್ಕೆ ಹೋಗ್ಕೊಂಡು ಸಂಗೀತ ಕಲಿಯಾಕೆ ಶುರು ಮಾಡ್ದೆ.
ಓಕೆ ಓಕೆ.
ಇಲ್ಲಿ ನಾವು ಹೈಸ್ಕೂಲ್ ಕಲಿತಿದ್ವಿ, ಉದ್ಯೋಗ ಏನಿಲ್ಲ.
ಹಾಂ ಹಾಂ
ಅವ್ವ ನಮ್ದು ಏನು ಹೇಳತ್ಬೇಕಂದ್ರೆ ನಾವು ನಮ್ಮವ್ವಾಗ ಅಮೇಚೂರ್ ನಾಟಕ ಹೋಗೋಕ್ಕಿಂತ ಮುಂಚೆ ದಿನ ಹೂ ಕಟ್ತಿದ್ದಳು ರೀ.
ಹಾಂ ಹೌದನ್ರಿ?
ಹೌದು, ಹೂ ಕಟ್ಟಿ ಜೀವನ ಮಾಡೇವಿ.
ಅದು ಅಷ್ಟು ಕಷ್ಟ ಬಂದಿತ್ತಲ್ಲ.
ಹಾಂ, ಅವಾಗ ಕಷ್ಟ.
ಕಷ್ಟ ಇತ್ತು, ಇದು ಯಾರಿಗೂ ಅರ್ಥ ಇಲ್ರಿ.
ಅಲ್ಲ, ಅಂದ್ರ ರಾಜ್ಯಾದ್ಯಂತ ಹೆಸರಾದ್ರೂ ಕೂಡ ಇಲ್ಲಿ ದುತ್ತರ್ಗಿ ಅವ್ರ ಮನೆಗೆ ಮಾತ್ರ
ಹೌದು. ಅಪ್ಪ ಪಾಪ ಅಲ್ಲಿ
ಏ
ಬಡತನ ಬಡತನ ಭಾಳ ಬಂದಿತ್ತು.
ನಾಟಕ ಕಂಪ್ನಿಗಳಿಗೆ ಹೋಗಿ ಯಾವ ನಾಟಕರ ಆಡಿಸ್ಲೇನೋ ಅಂತ ಆತ ಹುಡುಕಾಡ್ಕೊಂಡು ಬರೋದ್ರಾಗ ತಿಂಗಳ 2 ತಿಂಗಳ ಹೀಗೆಲ್ಲ ಹೋಗ್ತಿತ್ತು.
ಬಡತನ.
ಉಪಜೀವನಕ್ಕೆ ಬೇಕು. ನಾವು ಗೌರ್ಮೆಂಟ್ ಶಾಲೆ ಒಳಗೆ ಓದಿದ್ದು.
ಕರೆಕ್ಟ್ ಕರೆಕ್ಟ್.
ನಮ್ದು ಹೆಚ್ಚಿಗೆ ಖರ್ಚಿಲ್ಲ ಅಂತಂದ್ರೆ ಹೊಟ್ಟಿಗೆ ಬೇಕು ಬೇಕು.
ಬೇಕು ಊಟ.
ಅದಕ್ಕೇನು ಉದ್ಯೋಗ, ಎಲ್ಲೂ ಕೆಲ್ಸಕ್ಕೆ ಹೋಗಂಗಿಲ್ಲ ಅವು. ಅದ್ರಾಗ ನಾನು ಒಂದು ವಯಸ್ಸಿಗೆ ಬಂದೆ ಹುಡುಗಿ ಮನ್ಯಾಗ ಇರ್ತಾಳಂದ್ರೆ ನಮ್ಮ ಜೊತೆಗೆ ಇರಬೇಕು ಅವರು, ಹೌದಲ್ರಿ.
ಹೌದು ಹೌದು ಹೌದು.
ಹಾಗಾಗಿ ಆಕಿನೂ ಎಲ್ಲಿ ಹೋಗಕ್ಕೆ ಬರ್ಲಾರ್ದಂಗೆ. ಮತ್ತು ಏನು ಮಾಡಬೇಕು ಅಂತ ತನಗೆ ಬರೋ ಉದ್ಯೋಗ ಹೂ ಕಟ್ತಿತ್ತು. ದಿನಾ ರಾತ್ರಿ ಬೆಳಗಿನ ತನಕನೂ 2-3 ಕೆಜಿ ಹೂ ಕಟ್ಟಿ ಜೀವನ ಮಾಡಿದ್ದು ನಾವು
ಕಂಡಿದ್ದೀರಿ.
ಹ್ಞೂ.
ಹಾಂ, ಅಷ್ಟು ಬಡತನ ಸ್ಥಿತಿ ಅಂತ.
ಅನುಭವಿಸಿದ್ದೀವಿ.
ಬಡತನ ಬಡತನ.
ಇತ್ತು ಇತ್ತು. ಅದನ್ನ ಯಾರಿಗೂ ತೋರಿಸ್ಕೋಬೇಕಂತ ಆಸೆ ಇರಲಿಲ್ಲ ರೀ ಅವ್ರಿಗೆ ಯಾರಿಗೂ, ಅವರಿಬ್ಬರಿಗೂ ಇರಲಿಲ್ಲ ರೀ ಅದು.
ಹೌದೌದು. ಹ್ಞೂ
ಅವರಿಬ್ಬರಿಗೂ ನಾವು ಬಡವರಿದ್ದೀವಿ, ಹೀಗೆಲ್ಲ ತೋರಿಸ್ಕೋಬೇಕು, ಕಷ್ಟ ಐತಿ ಅಂತ ಹೇಳ್ಕೊಂಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದ್ರೆ ಜನ ನಮಗೆ ಅಂತಾರೆ ಈಗ ಅಷ್ಟು ದುಡ್ಡು ಬಂದೈತಿ, ಏನು ಮಾಡಿದ್ರು ನೀವು ನಿನ್ನೆ?
ಹ್ಞೂ.
ಮತ್ತು ನಾವು ನಾಟಕ ಮಾಡೀವಲ್ರಿ.
ಯೂಶ್ವಲಿ ನಾಟಕ ಮಾಡಿದವ್ರಿಗೆ ದುಡ್ಡು ಭಾಳ ಶೇಖರಣೆ ಆಗಂಗಿಲ್ಲ ಆಮೇಲೆ ಎಲ್ಲೋ ಕೊಚ್ಚುತ್ತೆ, ಯಾರಿಗೋ ಒಬ್ರಿಗೆ ಒಲಿಬಹುದು.
ಅದು ವ್ಯವಹಾರ ಜ್ಞಾನ ಇದ್ದವ್ರಿಗೆ ಮಾತ್ರ ಒಲಿತೈತಿ ಸರ್.
ಹಾಂ ಹಾಂ
ವ್ಯವಹಾರ ಜ್ಞಾನಿ ಅಪ್ಪಗೆ ಕಡಿಮೆ ರೀ. ಆ ಥರದ್ದು ಉಳಿಸ್ಕೋಬೇಕು,
ಹಾಂ.
ಹೌದು.
ಗಳಿಸ್ಬೇಕು, ಮಾಡಬೇಕು ಅಂತ ಅಭಿಲಾಷೆ ಇರಲಿಲ್ಲ ರೀ, ಇರಲಿಲ್ಲ.
ಇರಲಿಲ್ಲ ಅವ್ರಿಗೆ, ಇರಲಿಲ್ಲ.
ಆಮೇಲೆ ನಾನು ರೇಷ್ಮೆ ಶರ್ಟ್ ಹಾಕೋಬೇಕು, ಕಾರ್ನಾಗ ಮೆರಿಬೇಕು, ಇಂಥವು ಯಾವ ಅಪೇಕ್ಷೆಗಳು ಇರಲಿಲ್ಲ.
ಒಂದು ಕ್ಲಾಪ್ಸು, ಒಂದು ಮಂದಿ ಸೀಳೆ.
ಎಸ್, ಹೆಂಗಂದ್ರೆ ನಿಮ್ಗೆ ಹೇಳ್ತೀನಿ ರೀ, ಬನಶಂಕರಿ ಒಳಗೆ 3 ಅಲ್ಲ 4 ಪ್ರಯೋಗ ಆಗ್ತಿತ್ತು.
ಹಾಂ
ಬೆಳಗ್ಗೆ 10 ಗಂಟೆಯಿಂದ ಬೆಳಗಿನವರೆಗೂ ನಾಟಕ ಆಡ್ತಿದ್ರು, ದೇವಿ ಮಹಾತ್ಮೆ
ಹಾಂ
ದೇವಿ ಮಹಾತ್ಮೆ.
ನಾಟಕ.
ಹಾಂ ಹಾಂ ಹಾಂ
ನಮ್ಮಪ್ಪ ಎಲ್ಲಿ ಕೂಡ್ತಿದ್ನ ಹೇಳ್ರಿ? ಹೊರಗೆ ಗೇಟಿನ ಹತ್ರ ಹೊರಗೆ ಬ್ಯಾನರ್ ಗಿನರ್ ಹಾಕಿರ್ತಾರಲ್ಲ, ಅಲ್ಲಿ ಕುತ್ಕೊಂಡು ಆರ್ಚ್ ಮುಂದೆ ಕುತ್ಕೊಂಡು ಜನ ಹೋಗೋದು ಬರೋದು ನೋಡ್ಕೊಂತ ಅಲ್ಲೇ ಕುಂದಿರ್ತಿದ್ದ.
ಹಾಂ. ಖುಷಿ ಆಗ್ತಿತ್ತು ಅವ್ರಿಗೆ.
ಯಪ್ಪ ನಾಟಕ ಅಲ್ಲಿ ನಡಿತೈತಿ, ನೀ ಇಲ್ಲಿ ಕೂತಿರ್ತೀಯಲ್ಲ ಅಂತಂದು ನಾನು ಹೋಗಿ ಕೇಳಿದ್ರೆ, ಜನ ನೋಡ್ಬಿ ಎಷ್ಟು ಹುಚ್ಚದ್ದು ಬರ್ತಾರ, ಇದನ್ನ ನೋಡ್ಬೇಕು ಅನ್ಸತ್ತೆ ನನಗೆ ಅಂತ.
ಹಾಂ, ಅಷ್ಟು ಖುಷಿ ಅವ್ರಿಗೆ.
ಹೌದು.
ಹಾಂ,
ಆ ಜನ ಬರೋದನ್ನ ಅವ್ರಿಗೆ ಒಂಥರ ಹಬ್ಬ.
ಹೌದು.
ಕರೆಕ್ಟ್.
ಮತ್ತು ಸುಮತಿ ಶ್ರೀ ಅಲ್ಲೋಡಕಿ ಹ್ಯಾಂಗೆ ಚೀರ್ತಾಳಲ್ಲಿ ದೇವಿ, ಬಾ ಬಾ ಯಾ ನಮ್ನಿ ಚೀರ್ತಾಳೆ ಬೇಕಿ ಅಂತಂದೇಳಿ ಹೇಳಿ.
ಅಂದ್ರೆ.